ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ತಂದೆ ಸಿದ್ಧಾರೂಢ, ಎಲ್ಲಾರನ್ನೂ ಕಾಪಾಡಪ್ಪ ತಂದೆ. ಮತ್ತೇನಪ್ಪ ತಮ್ಮ, ದೇವ್ರಿಗೆ ಬಂದೆ?
ಹಾಂ, ದೇವ್ರಿಗಟ್ ಬಂದಿನ ಕಾಕ. ಏನು ಊರಾಗ ಕಾಣೋದಲ್ಲ?
ಏನು ತಮ್ಮ, ಆಟ ಆರಾಮ್ ಇದ್ದಿರ್ಕಿಲ್ಲ.
ಹಾಂ.
ಒಂದು ಎರಡು ದಿವ್ಸ ದವಾಖಾನ್ಯಾಗ ಇದ್ನಿ, ಈಗ ಮೊನ್ನೆ ಬಂದಿನಿ.
ಹಾಂ.
ದೇವ್ರಿಗಟ್ ಬಂದು ಹೋಗ್ಬೇಕಂತೇಳಿ ಬಂದು ನೋಡ್ತಮ್ಮ.
ಮತ್ತೇನು ಅನ್ನಗಳು ಕಾಣಂಗಿಲ್ಲ ಎಲ್ಲಿ?
ಏನು ನಿಮ್ಮ ಅಣ್ಣಗಳು ಮಾರಾಯ, ಅಲ್ಲೇ ಗೋಕಾಕ್ದಾಗ ಅದಾರು.
ಹ್ಞೂ.
ಏನ್ರ ಮಕ್ಕಳ ಮನಿ ಬಾಡಿಗೆ ಮಾಡ್ಕೊಂಡು ಅಲ್ಲೇ ಅದಾರು. ನಮ್ಮಲ್ಲೇ ನಾಲ್ಕು ಮಂದಿ ದುಡಿಯುವಂಗೈತೆ. ಅವ್ರು ಇನ್ನೊಬ್ರ ತೆಳಕ್ಕೆ ಕೆಲಸ ಮಾಡ್ಕೋತ ಹಸಿ ಮಕ್ಕಳ ಇಲ್ಲಿ ಬರ್ಪ, ನನಗೂ ಆರಾಮ್ ಉಳಿವಾತು ನಿಮ್ಮ ಅವ್ವ ಸತ್ತಾಗಿಂದ ತೇರು ನಾನು ನೋಡಕ್ ಬಿಡುವಪ್ಪ, ನಮ್ಮದೇ ಮಾಡ್ತೆ.
ಹ್ಞೂ.
ಹೋಗಿ ದೇವ್ರಿಗೆ ಬಂದು ದೇವ್ರಿಗೆ ಹೋಗ್ತಮ್ಮ.
ಆಯ್ತು ಆಯ್ತು.
ಹಲೋ,
ಹಾ, ಹೇಳಪ್ಪ.
ಏನ್ ಮಾಡತ್ತಿಪ್ಪ ರಾಮ? ಆರಾಮದೇ?
ಹಾ, ಆರಾಮದನಪ್ಪ, ನೀವ?
ನಾನು ಆರಾಮದೇನಪ್ಪ.
ಹಾ.
ಮತ್ತೇನ್ಪ, ಊರ್ ಕಡೆ ಆದ್ರ ಬರ್ಬೇಕಲ್ಲ?
ಏನ್ ಇಲ್ಲೇ ಅದಪ್ಪ.
ಆ.
ಹಲೋ.
ಅಲ್ಲೋ ಹುಸುಳ್ ಮಗನ, ನನಗೂ ಆರಾಮಿಲ್ಲ ಏನಿಲ್ಲ. ಇಲ್ಲಿ ಕೆಲಸ ಮಾಡಾಕ ಸರಿಯಾಗಿ ಆಳ್ ಸಿಗೋಲ್ಲು.
ಅಪ್ಪ, ನಾ ಬ- ನಾ ಬರಾಕ್ ಆಗಲ್ಲಪ್ಪ.
ಬರಾಕ್ ಆಗೋಲ್ಲ ಅಂದ್ರೆ ಹೆಂಗೋ? ಹೊಲ ಮನಿ ಇರುದು ಇಲ್ಲಿ, ಅಲ್ಲಿ ಇನ್ನೊಬ್ಬನ ಕೈಯಾಗ ದುಡಿದ ಏನಾಯ್ತು?
ನಾ ಬರಾಕತ್ರು ಇಲ್ಲ, ನನ್ ಹೆಂಡ್ರಾರು ಬರಕ್ ಬಿಡ್ಸಂಗಿಲ್ಲ.
ಹ್ಯಾಂತಿ ಬರೋ ಗುಡ್ಸೋಲ್ಲ?
ಹಾ.
ಆಕಿನೇನ್ ನೀ ಮಾಡ್ಕೊಂದೇವ್, ನಿನ್ನ ಆಕಿ ಮಾಡ್ಕೊಂಡಾಳು?
ನಾನ ಆಯ್ಕೆ ಮಾಡ್ಕೊಂಡನ್ ಕರೆ.
ಹಾ.
ನೀನಪ್ಪ ಹೆಂಗ್ ಮಾಡ್ಲಾ?
ಹೆಂಗ್ ಮಾಡ್ಲಪ್ಪ?
ಹೊಲ ಹೊಲ ಮನಿ ಅದನ್ನೆಲ್ಲಾ ಮಾರ್ಕೊಂಡ್ ಇತ್ತ ಬಂದ್ಬಿಡ್ಲಪ್ಪ.
ಹೊಲ ಮನಿ ಎಲ್ಲ ಮಾರ್ಕೋದ ನಾನ್ ನಿನ್ನ ಬಾಯಿಂದ ಕೇಳ್ಬೇಕು ಹುಸುಳಿ ಮಗನ.
ಅಂದ್ರ ನಂಗ ಅಲ್ಲಿ ಹಳ್ಳ್ಯಾಗ ಇರಾಕ್ ಆಗಲ್ಲಪ್ಪ, ಇಲ್ಲಿ ಸಿಟಿ ಐತಿ, ಚಲೋ ಐತಿ ಇಲ್ಲಿ.
ಅಂದ್ರ ನೀ ದೊಡ್ಡ ಕುಮ್ದಾರ್, ನಂಗೆ ಸಾಲಿನ ಕಲ್ತಿಲ್ಲ.
ಇಲ್ಲಪ್ಪ, ನಂಗೆ ಹಳ್ಳ್ಯಾಗಿರೋದು ಇಷ್ಟ ಇಲ್ಲಪ್ಪ.
ಇರ ಇಡಪ್ಪ ಹೊಸು ಮಗನ, ಇಡ ಫೋನ್ ಇಡ. ಏ ಹೇ, ಇವ್ರ ಅವನ ಮಕ್ಕಳ ಹಡಿಬಾರದಪ್ಪ ಎಂದು ಹಡದ್ರು ತಪ್ಪಗಾಟಾಗಿ ಸಾಲಿ ಕಲಿಸ್ಬಾರ್ದ. ಇಬ್ರೊಳಗೆ ಒಬ್ಬರೇ ಬೇಕಲ್ಲ ಇಲ್ಲಿ ನೋಡ್ಕೊಳವ.
ನಮಸ್ಕಾರ ಸಾವ್ಕಾರ.
ಹ್ಞೂ ಮತ್ತೇನ್ಪಾ ಲಕ್ಷ್ಮೀಕಾಂತ್, ಏನೇ ಮಾಡಿದೆ?
ಏ ಎಲ್ಲ ಮಾಡೀನಿ.
ಎಲ್ಲ ಅಂದ್ರೆ
ಒಟ್ಟ ಏನು ಉಳಿಸಿಲ್ರಿ ತಗದಾರ.
ಅದು ಮಡ್ಡಿ ಹೊಲಕ್ಕೆ ನೀರು ಹಾಯಿಸಿದೆ?
ಹಾಂ, ತಳಗಡೆ ಎಲ್ಲ ಬಿಟ್ಟನ್ರಿ ಎರಿ ಹೊಲಕ್ಕೆ.
ತಡೆ ನಾಲು ನಾ ಕೇಳಿದ್ದ ಮ್ಯಾಲ್ಕಿನ ಹೊಲಕ್ಕೆ ಮಡ್ಡಿ ಹೊಲಕ್ಕೆ ನೀ ಹೇಳೋದ.
ಅದ ಮಡ್ಡಿ ಇಲ್ಲ, ಅದ ಮಡ್ಡಿ ಹಾಯಂಗಿಲ್ರಿ, ಅದಕ್ಕೆ ಎರಿ ಭೂಮಿ ಬಿಟ್ಟೇನ್ರಿ.
ಅಲ್ಲೋ ಎರಿ ಭೂಮಿಗೆ ಲಗುಟ್ ನೀರು ಬರ್ತೈತೋ ಮಡ್ಡಿ ಲಗುಟ್ ನೀರಿಗೆ ಬರ್ತೈತೋ?
ಮಡ್ಡಿ ಒಣಗಿ ಹೋಗಾತೋರಿ, ಅದನ್ನೇ ಮಾಡೋರ ಎರಿ ಭೂಮಿ ಮಾಡಿ ಬಸ್ಸೋನ್ರಿ.
ಹೋಗೋ ಮತ್ತು ಅದ್ ನೀನು ಒಣಸಾಕ್ ನೀನು ಹಚ್ಚೈತಿ ಏಳೆಂಟು ಬೋರ್ ಎದಕ್ಕೆ ಹೊಡಿಸೈತೆ?
ಹಾಯಂಗಿಲ್ರಿ ಒಟ್ಟ ಎರಿ ಭೂಮಿ ಮಟ್ಟ ಆಯ್ತ್ರಿ ಈಗ.
ಮತ್ತು ಆ ಮಸಾರಿ ಹೊಲಕ್ಕೆ ಹೀರ್ಯಾ ಉಗಿಯತ್ತ ಏನು ಹಚ್ಚಿಲ್ಲ ಹೋಗುದೆ?
ಇಲ್ರಿ, ಹಿರಿಯ ಆಗುದಿಲ್ಲ, ಕೋಳಿ ಗೊಬ್ಬರನ ಹೋಗುದನ್ರಿ.
ಮತ್ತು ಅದು ಹೀರ್ಯಾ ಎಲ್ಲೈತೋ?
ಹಿರಿಯ ಚಿಲ್ಲ ಆಗೈತ್ರಿ, ಅಲ್ಲೇ ಮನ್ಯಾಗ ಐತ್ರಿ, ಅದನ್ನ ಉಗುದಲ್ರಿ.
ಮತ್ತು ಅದನ್ನ ರೊಕ್ಕ ಕೊಟ್ಟು ಎದಕ್ಕೆ ತಂದೈತಿ?
ಎಲ್ಲ ಉಗಿಬಾಡ ಅಂದಾರ ಮಂದ್ರಿ.
ಏ ಮಂದಿ ಮಾತು ಏನು ಕೇಳ್ತೀವೋ?
ಹೊಲ ಬೆಳೆಯಂಗಿಲ್ಲ ಬಿಡ್ರಿ, ಕೋಳಿ ಗೊಬ್ಬರ ಉಗ್ರ ಭಾಳ ಬೆಳಿತತ್ತ ಹೊಲ
ಕೋಳಿ ಗೊಬ್ಬರ ಉಗಿದ್ರ
ಭಾಳ ಬೆಳಿತತ್ರ, ಅದಕ್ಕೆ ಅಂತ ಅದನ್ನ ಮನ್ಯಾಗ ಇಟ್ಟೇನ್ರಿ.
ಅಲ್ವಾ ಊರ್ ಬೈಡ ಅಂದ್ ಹೊಲ ಒಂದ್ ಎಕರೆ ಅದನ್ನ ನೆಗಲ ಹೊಡ್ಸತ್ ಹೇಳಿನ್ಲೆ ಹೊಡಿಸಿದೆ.
ಇಲ್ರಿ ಸೌಕಾರ, ನಾಲ್ಕು ಮಂದಿ ಹಿರಿಯಾರ ಹೇಳಿ ರೆಂಟಿ ಹೊಡ್ಸಣ ಅಂತ ರೆಂಟಿ ಹೊಡ್ಸೇನ್ರಿ ನಾ.
ಯಾ ಹಿರಿಯಾರು ಎಬ್ರು ಹಿಡ್ಸಿ ಮಗನ, ಅದೇನ್ ಹೊಲ ನಂದು ಹಿರಿಯಾರ್ದು?
ಇಲ್ರಿ, ಹಿರಿಯಾರ ಮಂದಿ ನಾಲ್ಕು ಮಂದಿ ಹಿರಿಯಾರ ಮತ್ತೆ ಯಾಕೆ ಕೇಳ್ಬೇಕತ್ತಾರ, ಇದಕ್ಕೆ ಕೇಳ್ಬೇಕತ್ತಾರ.
ಈ ನಾಲ್ಕು ಮಂದಿ ಮಾತು ಕೇಳೋ ಸಂಬಂಧ ಆಗಿ ನೀ ಅದನ್ನ ನಾ ನೆಗಲ ಹೊಡ್ಸಂದದ್ ನೀರ್ ಎಂಟಿ ಹೊಡ್ಸಿದಿ.
ರೆಂಟಿ ಹೊಡ್ಸೇನ್ ಸೌಕಾರ. ಮತ್ತೆ ಯಾರು ಮತ್ತೆ ಕೇಳಿದ್ರು ನಾವು
ಈಗ ಒಂದ್ ನಾಲ್ಕು ಮಂದಿ ಅದನ್ನ ನಿಮ್ ಸಾವ್ಕಾರನ ಹೊಲ ಮಾರಿಸ್ಬಿಡತ್ತಾರ, ಅದನ್ನ ಮಾರಿಸ್ತೇನ?
ಕೇಳ್ರಿ ಸೌಕಾರ ಮತ್ತೆ ಹಂಗಾದ್ರ
ಒಂದ್ ಸ್ವಲ್ಪ ಯಾದ್ನಿಲ್ಲ
ಯಾಕೆ ಸೌಕಾರ?
ಅದೇನೈತ್ಲೆ ಆ ನಾಲ್ಕು ಮಂದಿ ಒಂದ್ ಎರಡ್ ಸಾವಿರ ರೂಪಾಯಿ ಕೊಡ್ತಾನ, ಅವ್ರನ್ನ ಸಾಯಂಕಾಲ ಇಲ್ಲಿ ನಾಗನೂರ್ ಡಾಬಾ ಕರ್ಕೊಂಡ್ ಹೋಗಿ ಊಟ ಮಾಡಿಸಿ ಸರಿಯಾಗಿ ಕೊಡ್ಸ.
ಹ್ಞೂ ಹ್ಞೂ ಹ್ಞೂ
ನಾಳಿಂದ ಅವ್ರ ಮಾತ ಕೇಳಪ್ಪ ನೀ ಏನ.
ಆಯ್ತು ಸೌಕಾರ.
ಒಂದ್ ಸ್ವಲ್ಪ ಆ ಕಡೆ ನೋಡು,
ಆ.
ಚಿಪ್ಪಾಡಿ ಅಡ್ಸಿ ಮಗನ. ನಾಲ್ಕು ಮಂದಿನ ಕೇಳಿ ಹೇಳಿದ್ ತಗದ ಬಿಟ್ಟ ಹೇಳಲ್ದ್ ಮಾಡ್ಕೋತ.
ನಮ್ಮ ಅಪ್ಪಾಗ ನೋಡ್ರಿ ಆರಾಮಿಲ್ಲ ಅಂತ ಹೇಳಂತ ಅನ್ನತ್ತಿದ್ದ. ಎರಡು ದಿನ ಅದ್ರೊಳಗೆ ಅಡ್ಮಿಟ್ ಒಂದು ಬೇರೆ ಮಾಡ್ಕೊಂಬಂದ ರುಚಿ. ಮನ್ಯಾಗ ನೋಡ್ರಿ ನಾನು ಬಿಟ್ಟು ಬರ್ಬೇಕಂತಂದ್ರೆ ನನ್ನ ಮನ್ಯಾಗಿನ ಕೆಲಸ ನೀವಲ್ತು. ಆದ್ರೂ ನಮ್ಮ ಅಪ್ಪಾಗ ಏನಾಗೈತಿ ಅಂತಂದು. ಎಂಥ ಮಗಳಿದ್ರ ಮಕ್ಕಳು ನೋಡ್ರಿ ಹಂಗ, ನಾನು ನೋಡ್ರ ಹಿಂಗ. ಅಪ್ಪ ಅಪ್ಪ ಅಪ್ಪ.
ಏ ಮಗಳ ಈಗ ಬಂದೆ?
ಹ್ಞೂ ಅಪ್ಪ, ಈಗ ಬಂದೆ ಅಪ್ಪ. ನಿಂಗೆ ಆರಾಮಾಗೈತಿ?
ಏ ಆರಾಮಾಗೈತ್ಲವ್ವ, ನೀನು ನೋಡಾಕ್ ಬರ್ದಿಲ್ಲ ಆಮೇಲೆ ಮಾಡಿನ್ಯಾ, ನೀ ಯಾರೇ ನೋಡಾಕ್ ಬಂದೆ?
ಅಪ್ಪ ಏನಂದ್ರ ಹೆಣ್ಮಕ್ಳಿಗೆ ಒಂದ್ ಸ್ವಲ್ಪ ಕಾಳ ಅನ್ನೋದು ಭಾಳ ಇರ್ತೈತಲ್ಲ, ಅದಕ್ಕ ನಂಗ ಮನಸ್ ತಡಿಲಿಲ್ಲ, ಅದಕ್ಕ ಬಂದಪ್ಪ ನಾನ.
ಇಲ್ಲಿ ಮತ್ತ ಆ ಸುಳಿ ಮಕ್ಳು ಕಲ್ಲು ಹೋಗದಂಗ ಅತ್ತ ಹೋಗ್ಬಿಟ್ರ.
ಯಪ್ಪ ಅವ್ರು ಏನ್ ಮಾಡ್ತೀವಿ, ಅವ್ರದ್ದು ಹಾರಿಗೆಡ್ಸ. ನಿಂಗ ಆರಾಮಾಗೈತಿಲ್ಲಪ್ಪ? ನೀ ಆರಾಮದಿಲ್ಲ ಈಗ?
ಏ ಆರಾಮಾಗೈತೆ ಇವಾಗ, ಆರಾಮಾಗೈತೆ, ಚಲೋ ಅದಾನಿ.
ಯಪ್ಪ ಊಟದದು ಹೆಂಗ್ ಮಾಡ್ಕೊಂಡೆಪ್ಪ?
ಏ ಊಟದ್ದು ಅದು ಅಲ್ಲೇ ಹೋಟೆಲ್ದಿಂದ ತಂದು ಕೊಡ್ತಾರ, ಇಡ್ಲಿ ಅದು ಸ್ವಲ್ಪ ಅಷ್ಟ ತಿಂತೀನಿ.
ಎಂತ ಕರ್ಮ ಅಪ್ಪ, ಎಂತ ಕರ್ಮ ನೋಡ್ ಅಪ್ಪ. ನಿನ್ ಮುಂದೆ ಏನು ಚಿಂತೆ ಮಾಡ್ಬೇಡ, ನಾ ಬಂದೇನಲ್ಲ, ನಿಂಗೆಲ್ಲ ಬಿಸಿ ಬಿಸಿದ್ ನಾ ಮಾಡ್ಕೊಡ್ತೇನಂತ.
ಆಯ್ತಾಯ್ತು ಬಾಯ್, ಇತ್ತ ಹೊರಗೆ ಗಾಳಿ ಕೊಂಡುನು.
ಬಾಪ್ಪ.
ಇವತ್ತಂಗೆ ಅವನಟ್ ಕುರ್ಚೆ ತಗೋ. ಮತ್ತೇನು ತಂಗಿ, ನಿನ್ ಗಂಡ ಅದು ಆರಾಮ್ದಾನು?
ಆರಾಮದಾರಪ್ಪ, ಎಲ್ಲಾರು ಆರಾಮದಾರ ನೋಡ.
ಏನ್ ಅವಂಗೂ ದಗದ್ ಭಾಳ ಯಾಂಬಲ್ವ, ಸಡು ಇದ್ದಂಗ ಕಾಣೋದಿಲ್ಲ. ಒಟ್ಟ ಫೋನ್ಗೇನ್ ಹಚ್ಚುದ ಇಲ್ಲ ನೋಡ್ ಅವ.
ಏನ್ ಮಾಡ್ತಿ ಬಿಡಪ್ಪ, ಮೂರ್ ಹೊತ್ತು ಬರೇ ಬೆಳಗ್ಗೆ ಹೋದಂದ್ರ ಸಂಜಿಕ ಬರ್ತಾನ, ಬರೇ ಕೆಲ್ಸ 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 ಅನ್ನೋದಾತ. ಒಂದ್ ಮನಿದ್ ಹೇಳ್ಬೇಡ, ಏನು ಹೇಳ್ಬೇಡ. ನಿಂಗ ಆರಾಮಿಲ್ಲ ಅಂತ ಕೇಳ್ದಾಗಿಂದಾನು ಹೇಳತನ್ನ, ಅಪ್ಪನ್ ಕಡೆ ಹೋಗ್ತಾನ ಅಪ್ಪನ್ ಕಡೆ ಹೋಗ್ತಾನ ಅಂತಂದ. ಅವೇನು ಹೋಗಂತ ಹೇಳಿ ಒಂದ್ ದಿನ ಅಂದಿಲ್ಲ ನಾನು.
ಏವ ಮತ್ ಸಣ್ಣ ಸಣ್ಣ ಹುಡುಗರ ಅವಕ್ಕ ಅಡಿಗೆ ಅದು ಮಾಡಿ ಕಟ್ಟುದು, ಮತ್ತ ಅವಂಗೂ ಸಡು ಇರುದಿಲ್ಲ, ಅವ್ ಕೆಲ್ಸಕ್ಕೆ ಹೋಗ್ಕನ್ಲ.
ಅದಕ್ಕ ಬಿಟ್ಟು ಬಂದ್ಯಾ. ಏ ಅದ್ನ ಮೂರ್ ಹೊತ್ತು ನೋಡ್ಕೊಂಡ್ ಕೂತ್ರಪ್ಪ, ನಿಂಗೂ ಆರಾಮಿಲ್ಲ ಮತ್ತ ನಾನ್ ಬರ್ಬೇಕೋ ಬೇಡ ಮತ್ತ.
ಇರ್ಲಿ ಬಿಡವ್, ಏನ್ ನಮ್ಮದ್ ನಮ್ ಚೂಡೆ ಇರ್ತೈತೆ. ಒಟ್ ನೀವ್ ಒಟ್ ಆರಾಮ್ ಇರ್ರಿ.
ಏನ್ ನನ್ ಮನಸ್ ತಡಿಲಿಲ್ಪ. ನಾವ್ ಆರಾಮ ಅದಾವಪ್ಪ.
ದೇವ ಇಲ್ಲಿ ಗಾಡಿ ಸೌಂಡ್ ಕೇಳ್ದಂಗಾತು. ನಿಮ್ ತಮ್ಮ ಬಂದ ಆಮೇಲೆ
ಹ್ಮ್ ಅವ ಯಪ್ಪ ರಾಮ ನೋಡು ಬಂದಿದ್ದು.
ಏ ಫೋನ್ ಹಚ್ಚಿನಿ ಬರ್ದಿಲ್ಲ ಅಂದ್ ಎಬ್ರು ಸುಳ್ ಮಗ ಮತ್ ಬರತಾನ.
ಮತ್ತೇನವ ಅಕ್ಕ, ಆರಾಮದಿಲ್ಲ?
ಆರಾಮದೇನ್ಪ, ನೀ ಆರಾಮದಿಲ್ಲ?
ಯಾವಾಗ ಬಂದಿದ್ದೆ?
ಮಧ್ಯಾಹ್ನ ಬಂದಿದ್ನಿ ಎರಡ್ರ ಬಸ್ಸಿಗೆ.
ಅಪ್ಪ ನೀ ಆರಾಮದಿಲ್ಲ?
ಹಾ ಆರಾಮ್ ಅದೇನಪ್ಪ. ನೀ ಏನು ಮತ್ತ ಬರ್ದಿಲ್ಲ ಅಂದಿ, ಮಧ್ಯಾಹ್ನ ಬಿಸಿಲಾಗ ಬಂದಿ.
ಬಾಣ್ಯಾಳಪ್ಪ, ಬಿಸಿಲು ಭಾಳ ಎದುರಿಸ್ಬೇಕು ಬಾಣಿ.
ಹ್ಮ್
ಅಲ್ಲ, ಒಂದಿಟ ಅಪ್ಪಗ ಆರಾಮಿಲ್ಲ, ದವಾಖಾನಿ ಒಳಗ ಅಡ್ಮಿಟ್ ಮಾಡ್ಯಾರು, ಬರ್ಬೇಕು ನೋಡ್ಕೋಬೇಕು ಅನ್ನೋದಿಲ್ಲ. ಅಲ್ಲ, ನಾ ಬರ್ಬೇಕಂತಂದ್ರ ನನ್ ಗಂಡ ನೋಡ್ರ ಬೆಳಗ್ಗೆ ಎದ್ದ ಕೆಲ್ಸಕ್ ಹೋಗಾಮ, ಮಕ್ಕಳದಾವ್ ಗಂಡದಾವ್, ಬೆಳಗ್ಗೆ ನೂರಾ ಎಂಟು ಕೆಲ್ಸ ಇರ್ತಾವ ನನಗ. ನಿನಗೇನ್ ದಾಡಿ ಆಗೈತೆ ಬಂದ್ ನೋಡ್ಕೊಂಡ್ ಬರಕ್ ಬಂದಿಲ್ಲ ನಿನಗ?
ಏವ ನಂದ ನನಗೆ ಇವತ್ತು ಹರ್ದ ಹನ್ನೆರಡು ಐತಿ ನಂದು ಅಲ್ಲಿ.
ನಿಂದೇನ್ ಹರ್ದ ಹನ್ನೆರಡ್ ಆಗೈತೆ? ಇರಾವ ಒಬ್ಬ ಅಪ್ಪ ಅದಾನ.
ಬೆಳಿಗ್ಗೆ ಆರಕ್ಕೆ ಹೊರ ಸಾಯಂಕಾಲ ಆರಕ್ಕೆ ಬರ್ಬೇಕು ನಾನು. ಎಲ್ಲಿ ಟೈಮ್ ಸಿಗ್ತೈತಿ ನನಗಾರ?
ಹೌದಪ್ಪ ಹೌದ, ದೊಡ್ಡ ಕಡದ ಕಟ್ಟಿ ಹಾಕಾತಿರ್ತೀನಿ ನೋಡ.
ಈಗ ಏನ್ ನಿಮಗ್ ಜಗಳಾಡಾಕ್ ಬಂದಿರೋ ಇಲ್ಲಿ? ಏನ್ ನನ್ನ ಆರಾಮಿಲ್ಲತ್ ನೋಡಾಕ್ ಬಂದಿರೋ?
ಯಪ್ಪ, ನಾವು ಜಗಳಾಡಕ್ ಬಂದಿಲ್ಲ.
ಹ್ಮ್
ನನಗ ಬರ್ಬೇಕಂದ್ರ ಗೊತ್ತೈತ್ ನಿನಗ ಎಷ್ಟ್ ತ್ರಾಸ್ ಇರ್ತೈತ್ ಮನಿ ಒಳಗ ಅಂತಂದ. ಸಣ್ಣ ಸಣ್ಣ ಎರಡ್ ಮಕ್ಳ, ಇವಂಗೇನ್ ದಾಡಿ ಬರಾಕ ಬಂದ್ ನೋಡ್ಕೊಂಡ್ ಹೋಗಾಕ?
ಯವ್ವ ಅವ ದಿನ ಕೆಲ್ಸಕ್ಕ ಹೊಕ್ಕಾನತ್ತ.
ಹೌದ್ ಬಿಡಪ್ಪ, ನೀ ಎಷ್ಟು ಆದ್ರೂ ನೀನ ಸಣ್ಣ ಮಗಗ ಇದ್ ಮಾಡವಲ್ಲ.
ಈಗ ಇಲ್ಲಿ ನಮ್ ಹೊಲದಾಗ ಹತ್ತ್ ಹಾಳು ದುಡಿತಾವ, ಅವ್ ದಗದ ಮಾಡಾತಾವೋ ಇಲ್ಲೋ ಹೋಗಿ ನೋಡವ್ರಿಲ್ಲ. ಈ ಸುಳಿ ಮಕ್ಕಳ ಇಲ್ಲಿ ಇನ್ನೊಬ್ಬರ ಕೈ ತೆಳಗ ಹತ್ತ್ ಹನ್ನೆರಡ್ ಸಾವಿರ ರೂಪಾಯಿ ಕೆಲಸ ಮಾಡ್ತಾರ.
ಅದೇನೋ ಅಂತಾರಲ್ಲ, ಹಲ್ಲಿದ್ದಂಗ ಕಡ್ಲಿರ್ಲಿಲ್ಲ ಅಂತ, ಕಡ್ಲಿದ್ದಂಗ ಹಲ್ಲಿರ್ಲಿಲ್ಲ ಅಂತ, ಆ ಲೆಕ್ಕಕ್ ಬಂದ ಇವ.
ಅಪ್ಪ ನಂಗೆ ಬರ್ದ ತಿಂಗಳ ಹದಿನೈದು ಸಾವಿರ ರೂಪಾಯಿ ಪಗಾರ, ಎಂಟು ಸಾವಿರ ರೂಪಾಯಿ ಮನಿ ಬಾಡಿಗೆ ಕೊಡ್ಬೇಕು.
ಹ್ಮ್
ಖರ್ಚು ಪರ್ಚ್ ಹಿಡ್ದಂದ್ರ ಅದು ಅಲ್ಲಿಗೆ ಹೊಕ್ಕೈತೆ.
ಹ್ಮ್
ಅಲ್ಲಿಗೆ ಹೋಗಾಕದಾಗ ನಾ ಒಂದು ಮನಿ ನೋಡೇನಿ, ಇಲ್ಲಿದ್ ನಂದು ಏಟ್ ಆಸ್ತಿ ಬರೈತ್ಲೆ, ಇಲ್ಲಿದ್ ಮಾರಿ ಅಲ್ಲೇ ಗೋಕಾಕ್ದಾಗ ನಾವು ಹೆಂಡ್ರ ಮಕ್ಳು ಎಲ್ಲ ಅಲ್ಲೇ ಇರಾರ್ದು.
ನೀವು ಅಲ್ಲೇ ಅದಾರಿ ಒಪ್ಪ, ಈಗ ಯಾರಕ್ಕ ಇಲ್ಲಿ ಅದಾರಿ? ಅಲ್ಲೋ ಹುಸ್ಸುಳ್ ಮಗನ, ಊರಾಗ ದೊಡ್ಡ ದೊಡ್ಡ ಎರಡು ಮನಿ ಕಟ್ಸಿದನ ನೀವು ಬರ್ತೀರಿ ಅಂತ ಹೇಳಿ, ಇನ್ನ ಇಲ್ಲಿ ಆಸ್ತಿ ಮಾರಿ ಹೋಗಿ ಗೋಕಾಕದಾಗ ತಗೋತನೈತಿರಿ. ಅಲ್ಲೋ ಇಲ್ಲಿ ಒಬ್ಬೊಬ್ರಿಗೆ ಇಪ್ಪತ್ ಇಪ್ಪತ್ ಸಾವಿರ ರೂಪಾಯಿ ಬರೀ ಟ್ಯಾಕ್ಟರ್ ಹೊಡ್ಯಾವ ಪಗಾರ ಕೊಡ್ತನ. ಅಲ್ಲಿ ಹದಿನೈದು ಸಾವಿರಕ್ಕ ದುಡ್ದ ಅಲ್ಲಿ ಹೆಂಡ್ರ ಮಾತ್ ಕೇಳಿ ಅಲ್ಲಿ ಇರಾಕ್ ನಾಚಿಕ್ ಬರುದಿಲ್ಲ.
ಇಲ್ಲಿ ಹಳ್ಳ್ಯಾಗ ಇರಾಕ ಇಷ್ಟ ಇಲ್ಲಪ್ಪ ನಂಗ.
ನೀ ಬೆಳೆದಿದ್ದಿಲ್ಲ ಹಳ್ಳ್ಯಾಗನ, ಸಿಟ್ಯಾಗನ ಬೆಳೆದಿಲ್ಲ ನೀ.
ಈ ಹೋಗಿ
ನನಗೆ ಇಲ್ಲಿ ಇರೋ ಇಷ್ಟ ಇಲ್ಲಪ್ಪ, ನಾ ಅಲ್ಲೇ ಆರಾಮ.
ನೋಡಪ್ಪ, ಇದ ಆಸ್ತಿ ನಿನಗ ಅಟ್ಟ ಅಲ್ಲಿದ.
ಹ್ಮ್
ಹಾ, ನೀವು ಮೂರ್ ಮಂದಿ ಅದರಿ, ಇನ್ನ ನಿಮ್ಮ ಅಣ್ಣ ಒಬ್ಬದಾನ, ಕ್ಯಾಬಕ್ಕಿದಾಳ, ನೀ ಇದಿ. ಅವನ ಕರಸ, ನಿಮ್ಮ ಅಣ್ಣನ ಕರಸು, ಕರೆಸಿ ಅವನ ಜೋಡಿ ಮಾತಾಡುವ.
ಹಾಂ
ಅದ್ ಮುಂದೆ ಏನಾಗುದು ನಾ ಹೇಳ್ತೇನೆ.
ಈಗ ಒಟ್ಟು ಅಣ್ಣ ಬಂದಾಗ ನೀ ಹೇಳವಲ್ಲ,
ಅಲ್ಲೋ ತುಡುಸು ಮಗ, ನೀ ಬ್ಯಾರೆ ಯಾರ ಯಾರ ಜೋಡಿ ಆಗಾವದಿ? ಏನ್ ನನ್ನ ಜೋಡಿ ಆಗಾವದ್ಯೋ, ನಿಮ್ಮ ಅಣ್ಣನ ಜೋಡಿ ಆಗಾವದ್ಯೋ?
ಅವ್ ಅವನ ಜೋಡಿನ ಆಗ್ಬೇಕು ಬಿಡು ಮತ್ತ.
ಹಾ, ಮತ್ತ ಈಗ ಅವ್ ಬರ್ಬೇಕು ಬ್ಯಾಡೋ? ಈಗ ನಾನು ಅವ್ ನಾಳೆ ಬಂದ್ ಅವ್ ಕೇಳ್ತಾನ, ಅವ ತಿಂಗಳಿಗೊಮ್ಮೆ ಏರೇ ಫೋನ್ ಹಚ್ಚಿ ಮಾತಾಡಕ ಸಾಯ್ತಾನ. ಇನ್ ಅಂತಾದ್ ಕೂತ ಇನ್ ನಿನಗ ನಾ ಅರ್ಧ ಪಾಲ ಕೊಟ್ನಿ, ನೀ ಮಾರ್ಕೊಂಡ್ ಹೋದೆ ಅಂದ್ರ ಅವ್ ಬಂದ್ ಕೇರ ಹೇಳಲೇನ?
ಆಯ್ತು ಹಂಗಾರ ಅಣ್ಣನ ಕರ್ಸ್ತನ.
ಕರ್ಸ್ ಕರ್ಸ್ ಹಚ್ ಫೋನ್ ಹಚ್.
ಕರ್ಸ, ನಿನಗದು ಏನೇನ್ ಬೇಕು ನೋಡು. ಅದ ಈಗ ಪಾಲ್ ಆಗತೈತಿ.
ಕಾಕ, ಒಮ್ಮೆ ಇಲ್ಲಿ ಬಾ ತಂದಿ ಏನು?
ಏನಿಲ್ಲಪ್ಪ, ಇವ್ ಇದ್ದಕ್ಕಿದ್ದಂಗ ಬಂದ ಬಂದ ಮತ್ ನಮ್ ಪಾಲ್ ಏನ್ ಬರ್ತೈತಿ ಅದನ್ನ ಕೊಡು, ನಾವು ಮಾರ್ಕೊಂಡ ಗೋಕಾಕದಾಗ ಇರ್ತು ಅಂದ.
ಹಾ,
ಹ್ಮ್,
ಅಂದ್ರ ಹೊಲ ಮಾರಿ ಹೋಗಾದಾಗ್ಯಾರ ಅವ್ರ.
ಹೊಲ ಮಾರಿ ಗೋಕಾಕದಾಗ ಇರವ್ರತ್ತ.
ಹೋಗೋ ನಾವು ಹೆಂಗ.
ಅಲ್ಲಿ ಇವ್ರಿಗೆ ಮನಿ ಬಾಡಿಗೆ ಅದು ತುಂಬುದ್ ತರಾಸಾಗ ಆಯ್ತತ್ತ.
ಹ್ಮ್
ಸ್ವಂತ ಮನಿ ಕಟ್ಕೊಂಡ್ ಇರಾವ್ರ ಇಲ್ಲಿದ ಎಲ್ಲಾ ಮಾರ್ಕೊಂಡ್ ತೂರ್ಕೊಂಡ್ ಹೋಗಿ.
ನೀವು ಪಗಾರ ರೇಟ್ ಐತಿ
ಇವಂಗ ಇವ್ ಗೋಮೈಜ್ರಿ, ಇವ ಇವ್ ದೊಡ್ಡ ಸಾಹೇಬ್ದಾನ್ರಿ, ಅವಂಗ ಹದಿನೈದು ಸಾವಿರ ಪಗಾರ ಐತಿ.
ಈಗಿನ ಕಾಲದಾಗ ಹದಿನೈದು ಸಾವಿರ ಪಗಾರಕ್ಕೆ ಏನಾಕೈತಿ? ಓ
ಎಂಟು ಸಾವಿರ ಮನಿ ಬಾಡಿಗೆನ ಐತತ್ರಿ.
ಅಬಾ ಬಾ, ಉಳ್ಕಾದ ಏನ್ ಮಾಡತ್ತಾನ?
ಅದೇನ್ ಅವಂಗ ಗೊತ್ತ್ರಿ.
ಹೆಂಡ್ರ ಮಕ್ಕಳ ಅದಾರಲ್ಲ ನಾ ಮತ್ತವ್ರಿಗೆ.
ನಮಸ್ಕಾರ ಚೇರ್ಮನ್. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ರೀ ಚೇರ್ಮನ್.
ನಮಸ್ಕಾರ. ಆರಾಮದಿಲ್ಲ?
ಹಾಂ, ಆರಾಮದನ್ರಿ.
ನಿಂದೇನು ಮಕ್ಳ ಏನ್ರ ಆರಾಮದಾರಲ್ಲ?
ಎಲ್ಲರೂ ಆರಾಮದಾರ.
ಈಗ ಇವೇನ ಇವ್ ಪಾಲದ ಹೇಳಿದಾನ ನಿನಗ?
ಹಾಂ, ಹೇಳ್ಯಾನಲ್ಲ ಎಲ್ಲ.
ಮತ್ತ ಅದಕ್ಕೆ ಹೆಂಗ್ ನಿನಗ ಒಪ್ಪಿಗೆ ಐತೆ?
ಹಾಂ, ಒಪ್ಪಿಗೆ ಐತಿ. ನಮ್ದು ಎಟ್ ಬರತ್ತೆ ಎಟ್ ಕೊಡ್ರಿ, ನಾವು ಮಾರ್ಕೊಂಡ ಅಲ್ಲೇ ಗೋಕಾಕ್ದಾಗ ತೊಗೊಂಡು ಆರಾಮ್ ಇರ್ತೀವಿ ನಾವು.
ಮತ್ ಈಗೇನ್ ಅದ ರೀ? ಈಗೇನ್ ದೊಡ್ಡ ತ್ರಾಸ ಆಗ ಐತಿ? ಈಗ ಆರಾಮಿಲ್ಲ ಏನ್ರ ಮಕ್ಕಳ ನೀವ?
ಅಲ್ಲಿ ಮನಿ ಅಲ್ಲಿ ಮನಿ ಬಾಡಿಗೆ ತುಂಬಾಕ ಆಗತ್ತೋಪ.
ಇದು ಸೊಕ್ಕಿನ ಸುಳ್ ಮಕ್ಳದಾರ ಇವ್ರ. ಮೂರ್ ದಿನ ದವಾಖಾನ್ಯಾಗ ಬಿದ್ರು ನೋಡಾಕ್ ಬರ್ಲಿಲ್ಲ, ಈಗ ಆಸ್ತಿಗೆ ಬಂದಾರ.
ಹಂಗಲ್ಲೋ, ಎಲ್ಲಾರು ನೋಡಿ ಸೀಟಿ ಬ್ಯಾಸರಾಗಿ ಹಳ್ಳ್ಯಾಗ ಬಂದಿರ್ತ ತಾವು. ಇವು ಹಳ್ಳ್ಯಾಗಿನ ಹೊಲ ಮಾರಿ ಸೀಟೆ.
ಏನ
ಏನು
ಇಲ್ಲಿ ಹಳ್ಳಿ ಬ್ಯಾಸರ ಆಗೈತಿ ನಮ್ಗೆ, ಅದಕ್ಕ ಸಿಟಿ ಆಗದವ್ರ ನಾವು.
ಹೌದಪ್ಪ ಹೌದ, ನೀ ಹುಟ್ಟುತ್ ನನ್ನ ಸಿಟಿ ಒಳಗ ಹುಟ್ಟಿ ಬಿಟ್ಟಿದಿ ನೋಡ, ಅದಕ್ಕೆ ಈಗ ಸಿಟಿ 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 ಅನ್ನತಿ ನೀನ.
ಯಾವಾಗ ಹುಟ್ಟೋತ್ನ್ಯಾಗ ಅವ ಹಳ್ಳ್ಯಾಗ ಹುಟ್ಟ್ಯಾನು ಬರಬರಿ ಐತಿ. ಆದ್ರೆ ಈಗ ನೌಕರಿಗೆ ಸಿಟ್ಯಾಗ ಅದಾರಿಲ್ಲ.
ನೌಕರಿ ಸಿಟಿಯಾಗ ಅದಾರು, ಅದಕ್ಕಿತ್ರ ಇಲ್ಲಿ ಹೊಲ ಮನಿ ಎಲ್ಲಾ ಮಾರಿ ನಮ್ಮಪ್ಪ ಮೂರ್ ದಿನ ದವಾಖಾನೆ ಒಳಗ್ ಬಿದ್ರ ಬಂದಿಲ್ಲ ಅವ್ರು ನೋಡಾಕ.
ಹಾ, ಅವ್ರಿಗೆ ಎಲ್ಲಿ ಆರಾಮ ಅನಸ್ತೈತಿ ನೋಡುವ, ಅಲ್ಲಿ ಜೀವನ ಮಾಡೋರ್ದಾರ ಅವ್ರ. ಈಗ ಅವ್ರ ಹೆಂಡ್ರು ಅವ್ರಿಗೆ ಹಳ್ಳ್ಯಾಗ ಬರಲ್ಲ ಅಂತಾರ, ಅವ್ರ ಏನ್ ಮಾಡ್ಬೇಕು
ಏ ನಿನ್ ಲೆಕ್ಕೇನ?
ನೋಡ್ರಿ ಚೇರ್ಮನ್. ನಾ ಹೇಳುದೇನ, ಅವ ನಂಗೆ ಪೂರ್ತಿ ವಿಷಯ ಹೇಳ್ಯಾನ ಅವ.
ಹಾ
ಅವ್ರ ಅಲ್ಲೇ ಪ್ಲಾಟ್ ತೊಗೊಂಡ ಮನಿ ಕಟ್ಕೊಂಡ ಇರೋರ್ದಾರ್ತ.
ಹ್ಮ್
ಹುಡುಗರು ಶಿಕ್ಷಣಕ್ಕೂ ಚಲೋ ಆತೈತಿ, ನಾವೆಲ್ಲ ಆರಾಮದಿಂದ ಅಲ್ಲಿ ಇರ್ತೀವಪ್ಪ. ಮತ್ ನಮ್ಗಟ್ಟಪ್ಪ ಹೊಲ ಮನಿ ಅವತ್ನ ಏನ್ ಪಾಲ್ ಬರ್ತೈತಿ ನೋಡು, ನಮ್ ಪಾಲ ಕೊಡಿಸ್ಬಿಡ್ರಿ ಅಂತ ಹೇಳ್ಯಾರ ಅವ್ರು.
ಹಂಗಲ್ಲೋ, ಸೊಟ್ಟ ಹದಿನೈದು ಹದಿನೈದು ಸಾವಿರ ರೂಪಾಯಿ ಪಗಾರ ಇಲ್ಲ ಇವ್ರಿಗೆ. ಇಲ್ಲಿಂದ ಹೊಲ ಮಾರಿ ಅಲ್ಲಿ ಸೀಟ್ಯಾಗ ಇರ್ತಾನಂದ್ರ
ಖರೆ ಇಲ್ಲಿ ಇದನ್ ಬ್ಯಾಡಾಗೈತ್ರಿ ಅವ್ರಿಗೆ, ಈ ವಾತಾವರಣ ಬ್ಯಾಡಾಗೈತ್ರಿಲೇ.
ಏ ಅವ್ರಿಗೆ ಬೇಡ ಆಗೈತೋ ಇವ್ಗೆ ಬೇಕಾಗಿತ್ಲ?
ಇವ ಅನ್ನಾಗ ಬೇಕಾಗಿತ್ರಿ ಹುಡುಗರಿಗೆ, ಅವ್ರ ಜೀವನ ಐತ್ರಿ ಈಗ.
ಏ ಅವ್ರ ಜೀವನ ಇದೇನ ಮಾರಂದ್ರ ಮಾರಿ ಬಿಡುದನ ಎಂಟು ಎಕರೆ ಆಸ್ತಿ.
ಮತ್ತ ಅವ್ರಿಗೆ ಎಲ್ಲಿ ಚಲೋ ಅನಸ್ತೈತಿ ಅಲ್ಲಿ ಇರ್ತನಂತ ಹಾಕ್ತಾರ, ಮಾರಕ್ಕೇನು ಹಾದ್ರಿ
ಹಂಗಲ್ಲ, ಮಾನ್ಯ ಮೂರ್ ದಿನ ದವಾಖಾನೆ ಬಂದು ನೋಡಿಲ್ವ ಇವ್ರು.
ಅವ್ರಿಗೆ ಸಡು ಇಲ್ರಿ ಪಾಪ, ನೌಕರಿ ಮಾಡ್ತಾವ.
ನಮಗ್ ಸೂಟಿನ ಕೊಟ್ಟಿಲ್ರಿ ಫ್ಯಾಕ್ಟ್ರ್ಯಾಗ.
ನಿನ್ನ ಫ್ಯಾಕ್ಟ್ರಿನ ಹಡ್ಡಿ, ನಿನ್ನ ಫ್ಯಾಕ್ಟ್ರಿನ ಹಡ್ಡಿ ನಿಮ್ಮಪ್ಪ ಎರಡು ಟ್ರಾಕ್ಟರ್ ಹೊಡ್ಯಾಕ ನಲ್ವತ್ತು ಸಾವಿರ ರೂಪಾಯಿ ಬ್ಯಾರೆದವ್ರ ಪಗಾರ ಕೊಡ್ತಾನ.
ಚೇರ್ಮನ್ರ
ಹದಿನೈದು ಸಾವಿರ ಕಾಲಿ ಹೋಗಿ ದುಡಿಯಾತರಿ, ನಾಚಿ ಗಡಿ ಕೊಡ್ರ.
ಅಣ್ಣಾರ ಅಣ್ಣ ಏನಿದ್ ಗುರ್ತೈತೇನ, ನಮ್ಮ ಅಪ್ಪಾಗ ದವಾಖಾನೆ ಒಳಗ್ ಹಾಕದಾಗ ಅವ್ರಿಗೆ ಫ್ಯಾಕ್ಟ್ರಿ ಸುಟಿ ಕೊಟ್ಟಿಲ್ಲ, ಬರೀ ಆಸ್ತಿ ಪಾಲ ಕೇಳಕ್ ಮಾತ್ರ ಅವ್ರಿಗೆ ಫ್ಯಾಕ್ಟ್ರಿ ಸುಟಿ ಕೊಟ್ಟಾರ. ಈಗ
ಹಾ ಈಗ
ನಾವು ಗಂಡ ಮಕ್ಕಳದವ.
ಪಾ ಸುಮ್ ಕುಂದ್ರ,
ಕಾಪ್ಕೊಂಡ್ರು ಭಾಳ ನಾಟಕ ಮಾಡಕ್ ಹೋಗ್ಬೇಡ್ರಿ.
ಗಂಡ್ ಮಕ್ಕಳ ಹೆಸ್ರಿಗ್ ಮಾತ್ರ ಗಂಡ್ ಮಕ್ಕಳ ಅದಿರ್ ನೀವು.
ಇಲ್ಲೊಳ್ಳೆ ಎಂಟು ಎಕರೆ ಜಮೀನ್ ಐತಿ, ಎರಡು ಮೂರು ಮನಿ ಕಟ್ಟಿಸಾನ ನಿಮ್ಮಪ್ಪ. ಇದನ್ನ ಮಾರಿ ಎಲ್ಲೊಳ್ಳಿ ಎಂಟು ಗುಂಟೆ ಹೊಳ್ ತಗೋಕ್ ಆಗೋದಿಲ್ಲ, ನಿಮ್ಮ ಮುಗ್ಳ್ಯಾಗ ಪವರ್ ಬೇಕು ಭಾಳ.
ಅವ್ರ ಮುಂದ್ ಏನ್ರಿ ಮಾಡ್ವಾರ್ರಿ ಈಗ ಅವ್ರ ಮಾರಿ ಅಲ್ಲಿ ಮನಿ ಅದು ಕಟ್ಕೂತ್ನಂತ ಪಾಪ ಸಿಟಿಯಾಗ ಇರ್ತನಂತ ಅವತ್ನ್ಯಾಕ ನೀವು ಇದನ್ ಮಾಡ್ತೀರಿ ಚೇರ್ಮನ್ರ?
ಈಗ ರೀ ಚೇರ್ಮನ್ರ, ನೀವು ಅವ್ರದ ಮನಸ್ಸು ನೂಸ್ಬ್ಯಾಡ್ರಿ. ಏನ ಹೆಂಗಿದ್ರು ಇವತ್ತೆಲ್ಲ ನಾಳೆ ಅವ್ರಿಗೆ ಆಗುದ.
ಹ್ಮ್
ಮತ್ತ ಮೂರ್ ಪಾಲ ಮಾಡಿಬಿಡ್ರಿ ಅದ್ ಸುಮ್ಮ ಯಾಕ?
ಮೂರ್ ಹೆಂಗ್ರಿ ಇಬ್ರರ್ಲಿ ಅವ್ರ?
ಮತ್ ಈಕಿನೇನೇನ ಬೆಂಕಿ ಹಚ್ಚಿ ಸುಡ್ದಪ್ಪ?
ಈಕಿನೇನ
ಅಲ್ರಿ ಮದ್ವಿ ಮಾಡಿ ಕೊಟ್ಟಾರಲ್ರಿ ಹೆಣ್ಮಗಳನ್ನಕಿನ.
ಮದ್ವಿ ಮಾಡಿ ಕೊಟ್ರ
ಗಂಡ್ಸ್ ಮಕ್ಳಿಗೆ ಪಾಲ್ ಹೋಗ್ಬೇಕ್ರಿ.
ಮತ್ ಇವರು ಮದ್ವಿ ಮಾಡ್ಕೊಂಡ ಹೋಗ್ಯಾರಲ್ಲ,
ಇವ್ರದ್ದು ಮದ್ವೆನ ಮಾಡ್ಯಾನಲ್ಲ.
ಇವ್ರದೇನ್ ಬ್ಯಾರೆ ಮಾಡೈತಿ?
ಗಂಡ್ಸ್ ಮಕ್ಳು ಅನ್ನೋದು ಎದಕ್ರಿ ಚೇರ್ಮನ್ರಿ, ಏನ್ರಿ ಅದ?
ಏ ಗಂಡಸ ಮಕ್ಳು ಇಂಥ ಮಕ್ಳಿಗೆ ಮಕ್ಕಳ್ತಾರನ ಮಕ್ಕಳಲ್ಲೋ ಇವ್ರ, ಕಂಬರ ಮನ್ಯಾಗ ನೀ ಕೇಳಿವ್ರ. ಅವ್ ಏನಾರ ಬಂದು ಹೇಳ್ಕೊಡ್ದೆ ನೀನು ಅವ್ರ ಜೋಡಿನೂ ಓಡಾಡ್ತಿ.
ಮತ್ ಏನ್ರಿ ಅವ್ರೀಗ ನೋಡ್ರಿ ಸಿಟಿಯಾಗ ಇದ್ದವ್ರ ಅದಾರ ಈಗ ಸದ್ಯ ಅವ್ರ.
ಹಾ
ಹಳ್ಯಾಗ ಬಂದ್ ಇರಂದ್ರ ಅವ್ರು ಇರಂಗಿಲ್ರಿ. ಮತ್ತ ಅವ್ರ ಹಾ ಅವ್ರಿಗೆ ಆಸ್ತಿ ಬೇಕಾಗಿತ್ರಿ.
ಒಟ್ಟು ಆಸ್ತಿ ಬೇಕು, ಒಟ್ಟು ಆಸ್ತಿ ಬೇಕು.
ಹಾ ರೀ.
ಆಸ್ತಿ ನಿಮ್ಗೆ ಕೊಡ್ತು ನಾವು. ಹ್ಞೂ ಆಸ್ತಿ ಬೇಕಾದ್ರಲ್ಲ ನಿನಗೆ ಆಸ್ತಿ ಕೊಡ್ತು.
ಹಾ, ಆಸ್ತಿ ಬೇಕು.
ನಿಮ್ಮ ಅಪ್ಪನ ನೋಡವ್ರ ಯಾರಪ್ಪ?
ಅಲ್ಲಿ ಹಿರಿಯವ.
ಅವ್ ನೋ ಅವ್ ನೋಡ್ಲಿಲ್ರಲ್ಲ.
ಏ ಅವ್ ನೋಡಿ ಇವ್ ನೋಡಿ ಏನ್ರ, ಆರ್ ತಿಂಗಳು ನೀ ನೋಡು, ಆರ್ ತಿಂಗಳು ನೀ ನೋಡು.
ಏನದು?
ಅವ್ರ ಅಪ್ಪನ್ರಿ ಆರ್ ತಿಂಗಳು ಅವ್ ನೋಡ್ತಾನ್ರ, ಆರ್ ತಿಂಗಳು ಇವ್ ನೋಡ್ತಾನು.
ಹಾಂ ಹಾಂ ನೀ ಮನುಷ್ಯನ ಮಗ ಅದೇನ?
ಯಾಕ್
ಅಲ್ಲೋ ನೀ ಹಿರ್ತಾನರೇ ಮಾಡಾಕ ಯಾವ ಕಲಿಸಿದ್ ನಿನಗ? ನಿನಗ ಹಿರಿಯಾರ್ಕರ ಹಿಂಗಾಗೆ ಕರ್ಕೊಂಬಂದಾನ ನಾವ.
ಯಾಕ್ರಿ ಏನಾಯ್ತ್ರಿ?
ಅಲ್ಲೋ ಆಸ್ತಿ ಜೋಡಿ ನಾನು ಪಾಲ ಮಾಡತ್ತಿಲ್ಲೋ, ನಾ ಮನುಷ್ಯ ಅದಾನಿ, ಆಸ್ತಿ ಅಲ್ಲ.
ಹೌದ್ರಿ, ಒಬ್ರಿಗೆ ಅನ್ನ ಬ್ಯಾಸರ ಆತತ್ರಿ.
ಏ ಹೆಂಗ್ ಮತ್ತೆ ಕೆಲಸ ಮಾಡ್ರಿ, ಅರ್ಧ ಹಚ್ಚಿ ಕಡ್ಕೊಂಡು ಹೋಗ್ರಿ.
ಏ ಹಂಗೇನ್ ಬ್ಯಾಡ್ರಿ ಚೇರ್ಮನ್ರ.
ಹಂಗ್ಯಾಂಗ ಆಕೈತ್ರಿ?
ಹಾಂ ಇಲ್ಲಿ ಪಾಪ ಸೀಳ್ಕೊಂಡು ಹೋಗ್ರಿ, ಅರ್ಧ ಕೈ ಸೀಳ್ರ ನೀವೊಂದು ಅರ್ಧ ಒಯ್ಯ, ನೀವೊಂದು ಅರ್ಧ ಒಯ್ತಾನ. ಹಂಗಲ್ಲ ನಾಲ್ಕು ನಾಲ್ಕು ಎಕರೆ ನಿಮ್ಮ ಹೆಣಕ್ಕೆ ಬಡ್ದು ನೀವು ವಜನ ಕಣ್ಣು ನಿಮ್ಗೆ.
ಏ ಅವಂಗೂ ಇಡೋಣ್ರಲ್ಲ ಚೇರ್ಮನ್ರ ಒಂದ್ ಎಕರೆ.
ಏನು ಜಗತ್ತಪ್ಪ ನೋನ, ಒಂದು ಗುಂಜಿ ಅಟ್ ಆಸ್ತಿ ಇರಂಗಿಲ್ಲ ತಾಯಿ ತಂದಿನ ಹೆಂಗೆ ನೋಡ್ತಾರ ಜನ. ಹ್ಮ್ ಏನು ಹೇ ನಾಚಿಕೆ ಬರತೈತಿ ನನಗೆ ಈ ನ್ಯಾಯ ಹರಿಯಾಕ ನಾಚಿಕೆ ಬರತೈತಿ ಮೊದಲು ನನಗೆ.
ಅವ್ ಬೇರೆ ಅವದಾನ್ರಿ, ಅವ್ ಮೊದಲು ಇಟ್ಕೊಂಡ ಬಿಡ್ಲ ಅವನು. ಅವ್ನು ನೋಡ್ಕೊಲಿ ಅವನು.
ಏ ನೀನ ಮೊದಲು ಇಟ್ಕೊಲ್ಲ, ನೀ ಆರ್ ತಿಂಗಳು ನೋಡ್ಕೊ, ಹಿಂದಿ ನಾ
ನೀ ನೋಡ್ಕೊಲಿ, ನಿನಗೇನ್ ಆಕೈತೆ?
ಏನಪ್ಪ ಇದು?
ನೋಡ್ಕೋತ್ನ.
ಒಂದ್ ಇಪ್ಪತ್ತು ಗುಂಟೆ ಹೆಚ್ಚು ಹೊಲ ತಗೋ, ನೀನ ನೀನ ನೋಡ್ಕೋ.
ಏ ಇಪ್ಪತ್ತು ಗುಂಟೆ ಬೇಡ, ನಾ ಒಂದ್ ಎಕರೆ ಕೊಡ್ತಾನ, ನೀನ ನೋಡ್ಕೊ.
ಏನು
ನೀವು ಇಪ್ಪತ್ತು ಗುಂಟೆ ಕೊಡೋದತ್ತ ಅವ್ನು ನೋಡ್ಕೋದತ್ನ.
ಇಲ್ಲಿ ಕಲ್ಲೋಳ ಜಾತ್ರೆ ಏನು ಗೊಂಬೆ ಏನದ? ನೀ ಆರು ತಿಂಗಳು ಇಟ್ಕೋ, ನೀ ಆರು ತಿಂಗಳು ಇಟ್ಕೋ, ಏನಿದೆ ಏನು ಎಮ್ಮೆಯೋ?
ಈಕಿನಾಟ್ ಕೇಳ್ರಿ ನನ್ನ ಮಗಳನ್ನ, ಮತ್ತ ಮೂರ್ ಪಾಲ ಮಾಡ್ರಿ, ಮತ್ತ ಮನ್ಷ್ಯಾಗ ನಾಕ್ ನಾಕ್ ತಿಂಗಳ ಅಲ್ಲೇ ಹೋಗಿರ್ತೇನೆ ನಾನು ನಾಯಿ ಹಂಗ.
ಛೇ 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 ಎಂತ ಜನ.
ಈಗ ನಡೀತೈತ್ರಿಲೇ ನಾಲ್ಕು ನಾಲ್ಕು ತಿಂಗಳು ಮೂರ್ ಮಂದಿ ಅದಾರ್ರಿ ಅವ್ರ.
ಮತ್ ಪಾಲ ಈಕಿಗೂ ಮನಿ ಮಗಳದಾಳ, ಈಕಿಗೂ ಕೊಡ್ಬೇಕ್ ಪಾಲ.
ಈಗ ನೋಡು, ಈಗ ಪಾಲತ್ ಬಂದಾರಲ್ಲ ಇವ್ರ ಕಾಕ, ಒಂದು ಕೆಲಸ ಮಾಡಿ ಈಕಿನ ಹಿಡ್ದ ಪಾಲ ಮಾಡ್ಸ.
ಏ ಹಂಗ್ಯಾಂಗ ಆಕತ್ರಿ ಚೇರ್ಮನ್ರ? ಅವ್ರಿಗೆ ಆಕಿ ತಂಗಿದಾಳ, ತಂಗಿ ಏನಾರ ಕೊಡ್ನು ತೋರ್ಲೆ, ಏನಾರ ಬಂಗಾರ ಕೊಟ್ಟು ಮುಗ್ಸುದ್ರಿ.
ಮತ್ತೆ ಹೆಂಗಾಕೈತಿ? ಏನು ಕೊಡವ? ಹಂಗಲ್ಲೋ ನೀ ಚಡ್ಸಿ ಮಕ್ಕರ್ಯಾ, ನಿಮಗ ಅವಾಗಿಂದ ಬೇಯ್ಬಾರ್ದು ಬೇಯ್ಬಾರ್ದು ಅನ್ನತ್ತೀನಿ. ನೀವು ಸ್ವಲ್ಪ ನೀ ಮನುಷ್ಯ ಅದೇನ?
ಹೆಂಗ್ ಕಾಣತೇನ್ರಿ ಮನುಷ್ಯನಗತೆ ಕಾಣತೇನೆ, ಹೆಂಗ್ ಕಾಣತೇನೆ?
ಹಾ ದೇವಿನ ಕಾಣತಿ, ಮನುಷ್ಯನ ಆಕಾರದ ದೇವ್ನಿ. ನೀವು ಹೆಂಗ್ ಮಾತಾಡ್ತಾನ ನೋಡ, ಏ ಕೆಲಬಾ ಊರ್ ಕೆಲಬಾ.
ಒಂದ್ ಅರ್ಧ ತೊಲಿ ಬಂಗಾರ ಕೊಡಾಕ್ ಬರೈತ್ ತೋರ್ಲೆ.
ಯಾರಿಗೆ
ಅವ ಅರ್ಧ ತೊಲಿ, ನಾ ಅರ್ಧ ತೊಲಿ ಬಂಗಾರ ಕೊಡ್ತ, ಮತ್ತೇನ್ ಬೇಕ್ರಿ?
ನಡೀತೈತ್ರಿಲೇ ಚೇರ್ಮನ್ರ, ಹಂಗೂ ನಡೀತೈತಿ ನೋಡ್ರಿ. ಒಂದ್ ಎರಡ್ ತಲಿ ಬಂಗಾರ ಕೊಡ್ತಾರ ಇಬ್ರು ಒಂದೊಂದ್ ತಲಿ ಕೂಡ್ಸಿ.
ನೀನ ಮನಿ ಮುರಿಯಾಕ ಬಂದೀನಿ, ನ್ಯಾಯ ಮಾಡಕ್ ಬಂದಿಲ್ಲ, ನೀ ಮೊದಲು ಹೋಗ ಹೋಗ್ ನೀ.
ಏ ತಮ್ಮ, ಇವ್ರು ಹೆಂಗ ನನಗ ಹುಟ್ಟ್ಯಾರಲ್ಲ, ಆಕಿ ಹಂಗ ನನಗ ಹುಟ್ಟ್ಯಾಳ. ಮತ್ತ ಆಕಿನ ಹೆಂಗ್ ಬಿಟ್ ಕೊಡಾಕ್ ಬರ್ತೈತೋ?
ಆದ್ರೂನು ಮದ್ವಿ ಮಾಡಿ ಕೊಟ್ಟಾರ್ಲೆ ಚ ಅಣ್ಣ.
ಮತ್ ಇವ್ರನ್ನೇನ್ ಮಾಡಿ ಕೊಟ್ಟೇನೆ?
ಅವ್ರ ಮನ್ಯಾಗ ಇರೋರ್ಲೆ, ಹಿಂದಿನ ನಾಳೆ ನಿಮ್ಗೆ ಕಿಚ್ಚ ಹಿಡ್ಯಾವ್ರಿ ಅವ್ರ.
ಓ
ಎಲ್ಲಿ ಯಾ ಮನ್ಯಾಗದಾರ, ಯಾರ ಮನ್ಯಾಗದಾರ?
ಇಲ್ಲ, ನಾ ನೀವು ಸತ್ತ ಬಳಿಕ ಕಿಚ್ಚ ಹಿಡ್ಯಾವ್ರಿ ಅವ್ರ.
ಇವ್ರ ಹೆಂಡತಿ ಕೈ ಚೀಲ ಹಿಡಿಸು ಮಕ್ಳು ಹೆಂಡ್ರ ಜೋಡಿ ಅದಾರೋ, ನನ್ನ ಜೋಡಿ ಇಲ್ಲ.
ಹೌದು, ಹೆಂಡ್ರು ಬೇಕಲ್ಲ ಮತ್ತ.
ಹೆಂಡ್ರ ಬೇಕಪ್ಪ, ಅವ್ರ ಜೋಡಿ ಇರ್ರಿ ನಿಮ್ಮ, ಅವ್ರ ಜೋಡಿನ ಇರೋಗ್ರಿ. ಇಲ್ಲಿ ಯಾಕೆ ಬಂದಾರಿ?
ಏ ಇವ್ರಿಗೆ ರೈತನ ಮಕ್ಕಳನ್ನಕ ನಾಚಿಕೆ ಬರತೈತಿ ನನಗೆ. ನೀವು ಒಂದು ಕೆಲಸ ಮಾಡ, ನಿನಗೇನು ಟೆನ್ಷನ್ ಬೇಡ ತಂದಿ ಕಾಕ, ಒಂದು ಕೆಲಸ ಮಾಡು, ಅವ್ರ ಪಾಲಿಂದ ಏಟ್ ಬರ್ತೈತಿ ಅಟ್ ಕೊಡ, ನೀನು ನೋಡೋದು ಬೇಡ ಅವ್ರ. ನಿನ್ನ ಯಾಕೆ ನೋಡ್ತಾರೋ? ನೀ ಏನು ಹಡ್ದಾವ ಬಿಟ್ಟಾವ ಅವ್ರನ್ನ? ಅವ್ರನ್ನ ಸಣ್ಣವಂತ ನೀ ದೊಡ್ಡವ್ರನ್ನೂ ಮಾಡಿಲ್ಲ, ಅವ್ರಿಗೆ ನೀ ಸಾಲಿ ಕಲಿಸಿಲ್ಲ, ಅವ್ರಿಗೆ ನೀ ಏನೂ ಮಾಡಿಲ್ಲ, ಅವ್ರ ಮದ್ವೆ ಮಾಡಿಲ್ಲ, ಏನೂ ಮಾಡಿಲ್ಲ ನೀ. ಅಟ್ ಮಾಡಿ, ಅಟ್ ಮಾಡು, ನೀ ಯಾವ್ದಾರು ಯಾವ್ದಾರ ಒಂದು ಮಠಕ್ಕೆ ಹೋಗ್ಬಿಡು.
ಇನ್ನೇನ್ ಅಟ್ಟ ಯಪ್ಪ, ಮತ್ತ ಬ್ಯಾರೆ ಹಾದೇ ಇಲ್ಲ.
ಇಲ್ಲ ಅಟ್ಟ ಮಾಡಿ, ಅಟ್ಟ ಮಾಡ ಅಂದ್ರೆ ಗೊತ್ತಾಗ್ಲಿ ಮತ್ತೆ ಉಳ್ಕಾದ ಮಂದಿಗೆ ಒಟ್ಟ ಗಳಿಸಿಟ್ರ ಚಿಪ್ಪಾಡಿ ಹಡಿಸಿ ಮಕ್ಕಳಿಗೆ ಮಕ್ಳು ಏನ್ ಮಾಡ್ತಾರ ಮುಂದೆ ಅಂತೇಳಿ ಗೊತ್ತಾಗ್ಲಿ ಮಂದಿಗೆ ಹಿಂದಿನ ಅವ್ರಿಗೆ. ಹಂಗಲ್ವ, ಎಂಟು ಎಕರೆ ಭೂಮಿ ಐತಿ, ನಿನ್ನ ಗತಿನ ಹಿಂಗಾಗೈತಿ, ಒಟ್ಟ ಏನು ಇರುದಿಲ್ಲ ಅವ್ರ ಗತಿ ಹಂಗ.
ಅವ್ರಿಗೇನಪ್ಪ ದೇವ್ರಾಗೈತಿ.
ಹಾ, ಇಷ್ಟ ಆಕೈತಿ ನೋಡ. ಇಂಥ ಮಕ್ಕಳ ಇಂಥ ಹೆಂಡ್ರ ಮಾತು ಕೇಳೋ ಮಕ್ಳಿದ್ರ ಹಿಂಗೈತೆ. ಅವ್ರು ಬಂದ್ ಕೂತ್ ಹೇಳ್ರತ್ತ, ಇವ್ರ ಹೆಂಡ್ರ ಇವ್ರ ಪಾಲ ಕೇಳಕ್ ಬಂದಾರ, ಪಾಲ ಕೊಡುದಿಲ್ಲ ನೋಡ, ಏನ್ ಮಾಡವ?
ಎದ್ರ ಸಂಬಂಧ ಕೊಡಂಗಿಲ್ರಿ.
ಎದ್ರ ಸಂಬಂಧ ಕೊಡಂಗಿಲ್ಲ? ನಿಮ್ಮ ಅಪ್ಪನ ಹೆಸರ್ಲೈತಿ, ಹೆಂಗ್ ನಿಮ್ಮ ಅಪ್ಪ ಸಾಯಿ ಮಠ ಅದನ್ನ ಪಾಲ ಕೊಡಕ್ ಬರಂಗಿಲ್ಲ, ಹೆಂಗ್ ತಗೋದಿ ತಗೋಗ.
ಹಂಗಲ್ರಿ ಚೇರ್ಮನ್ ರೀ, ಇದು ಎಂತ ಲೆಕ್ಕ ರೀ ನಿಮ್ಮದ?
ನಿಂದ ಎಂತ ಲೆಕ್ಕ, ನಿಂದ ಎಂತ ಲೆಕ್ಕ?
ಮತ್ ಅವ್ರ ಆಸ್ತಿ ಅವ್ರಿಗೆ ಕೊಡಲ್ಲ ಅಂದ್ರ ಇದೆಂತದ್ರಿ?
ಹಂಗಲ್ಲೋ, ಅವ ಏನ್ ನಿನ್ ಕುಡಿಸ್ಕೊಂಡ್ ಬಂದಾನೋ ತಿನ್ಸ್ಕೊಂಡ್ ಬಂದಾನೋ?
ಕುಡ್ಸುದ ತಿನ್ಸುದ ಎದಕ್ರಿ?
ಎಲ್ಲಿ ನೀ ಆಟ್ರಾವ ಅದೀನಿ
ಏ, ಆ ಸಂಜಿಕ್ ವ್ಯವಸ್ಥೆ ನೋಡಕ್ ಬರ್ತೈತ್ರಿ. ಈಗ ಅನ್ಕ ಅವ್ರು ಪಾಲಾರ ನೆಟ್ಟಗ್ ಮಾಡ್ಬೇಕ್ರಿ ನೀವು.
ಈಗ ನಮ್ಮ ಅಪ್ಪನ ಆಸ್ತಿ ಐತ್ರಿ, ನಮ್ಗ ಪಾಲ ಹಚ್ಚಿ ಕೊಡ್ರಿ.
ನೋಡು. ಪಾಲ ಹಚ್ಬೇಕಾರೆ ಮೂರ್ ಪಾಲ ಆಗ್ಬೇಕು ನೋಡು.
ಮೂರ್ ಪಾಲ ಹೆಂಗ ಆಕಾವ್ರಿ?
ಮೂರ್ ಪಾಲ್ ಏನ್ರಿ, ಎರಡ ಪಾಲ ಆಗ್ಬೇಕ್ರಿ ಅವ.
ಏ ಹೆಂಗ್ ಮಾಡುದಪ್ಪ, ಹೆಂಗ್ ಮಾಡುದು,
ಏ ಹೆಂಗ್ ಮಾಡುದಪ್ಪ ಮತ್ತ ಈಕಿನ ಕೇಳ್ಲ.
ಹೆಂಗ್ ಮಾಡುದು ತಂಗಿ?
ಏನನ ನನ್ಗೇನು ಆಸ್ತಿ ಗಿಸ್ತಿ ಇವ್ರದ್ ಏನು ಒಂದ್ ರೂಪಾಯಿನೂ ಬೇಡ. ನಮ್ಮ ಅಪ್ಪ ಅದನ್ಲ, ನಮ್ಮ ಅಪ್ಪನ ಕರ್ಕೊಂಡ್ ಹೋಗಿ ನಾ ಸಾಕೋತೇನೆ.
ಏ ಗಂಡ ಮಗಳು ನೋಡಿ.
ನನ್ನ ಉಸಿರು ಇರೋ ಮಟಾನು ನಮ್ಮ ಅಪ್ಪನ ನಾ ಸಾಕ್ತೇನೆ.
ಏ ಗಂಡ ಮಗಳ, ಗಂಡ ಮಗಳ, ಗಂಡ ಮಗಳ, ಆಕೆ ಗಂಡ ಮಗಳ, ಇವು ಹೆಣ್ಣು ಮಕ್ಕಳು ಇವು.
ನೋಡ್ರಿ, ಅಕ್ಕಿಯ ತಗೋ ಆಸೆ ಇಲ್ಲ.
ಗಂಡ ಮಗಳ, ಗಂಡ ಮಗಳ. ಏ ಇವ್ರ ಆಸ್ತಿ ತಗೊಂಡು ಅಪ್ಪನ್ ನೋಡಕ್ ತಯಾರಿಲ್ವೋ? ಆಕೆ ನೋಡಲ್ಲ, ನನಗೆ ಆಸ್ತಿ ಬೇಡ, ನನ್ನ ಅಂತಸ್ತು ಬೇಡ, ನಮ್ಮ ಅಪ್ಪಂದ ಏನು ಬೇಡ, ನಮ್ಮ ಅಪ್ಪನ ಸಾಯಿ ಮಾಡಿ ಜ್ವಾಕೆ ಮಾಡ್ತಾನ ತಾಳಕ್ಕೆ. ಈಕೆ ಮಗಳ, ಇವ್ರ ಗಂಡ ಮಕ್ಳು ಇವ್ರ.
ಏ ನಿಮ್ ಮುಸುಳಿ ಮಕ್ಕಳ ಹೇರ್ಲೆ, ಈಗ ನಾ ಅಲ್ಲಿ ನಾನು ಹಿಂದ್ ಫೋನ್ದಾಗ ಮಾತಾಡ್ತೀರಿ, ಮತ್ ಈಗೇನಾದತ್ ನಿಮಗ?
ಏನ್ ಕೊಡ್ತಲ್ಲ, ಕೊಡದ ಏನ್ ಮಾಡ್ತಾರ ಈಗ?
ತಂಗಿ ಒಂದು ಕೆಲಸ ಮಾಡಿವನಿ, ಇಂಥವ್ರನ್ನ ಭಾಳ ಮಂದಿ ನೋಡಿದೀನಿ ನಾನು. ಇದು ಆಸ್ತಿ ಹೆಂಗೈತಿ ಇಲ್ಲೇ ಇರಲಿ, ಏನ ನಿಮ್ಮ ಅಪ್ಪ ನೀನು ನೋಡ್ಕೋತ ಹೋಗು, ಇವ್ರು ಏನು ಹರ್ಕೋತಾರ ಹರ್ಕೊಲಿ, ಬರ್ತಾನ ಅದಕ್ಕೆ ನಡ್ಬಾರ್ಕ. ನೀ ಏನಾರು ಬಂದಿ ಆ ಹೇಳಿದಾಗ ಮತ್ತೆ ನೀನ್ ನ್ಯಾಯ ಒಟ್ಟ ಸರಿ ಇಲ್ಲ, ಮತ್ತೆ ನೀ ಸರಿ ಅನ್ಸ್ವಾತ ನೀ ಬರಬೇಡ ಅದ್ರಾಗ.
ಏ ಇಲ್ಪ, ಇದು ಯಾಕೋ ನಂಗೂ ಸರಿ ಅನ್ಸತ್ತದ.
ಇದ್ರಾಗ ಎಂಟ್ರ ಆದಿಂದ್ರ ಮತ್ತೆ ನಿನಗೆ ನನಗೆ ಬೀಳ್ತೈತಿ ನೋಡ.
ಅಲ್ರು ನಾಲ್ಕ್ ನಾಲ್ಕು ತಿಂಗಳು ನೋಡ್ಕೊರಿ ಅಂದ್ರೂ ಅದು ಇಲ್ಲ.
ನಾ
ಆಕಿ ಅಕ್ಕಿ ಒಂದ್ ಎರಡ್ ಎಕರೆ ಕೊಡಾಕ್ ಬರತ್ ತೋರಿ. ಆಕಿ ಅಪ್ಪನ ನೋಡ್ಕೋತನಂದಾಳ.
ನೀ ಗಳಿಸಿದ್ವೋ ಯಾರು ಗಳಿಸ್ಯಾರ ಅದನ್ನ?
ನಮ್ಮ ಅಪ್ಪ ಗಳಿಸ್ಯಾನ್ರಿ.
ನಿಮ್ಮ ಅಪ್ಪ ಗಳಿಸಿದಲ್ಲ ಅಷ್ಟೇ.
ಹಾನ್
ನಿಮ್ಮ ಅಪ್ಪ ಪಿತಾರ್ಜ ಆಸ್ತಿ ಐತಿಲ್ಲ ಹೌದಾ, ಅವ್ ಯಾವಾಗ ಬಿಟ್ಟು ಕೊಡ್ತಾನಲ್ಲ ಅವಾಗ ವಯಕ್ರ ಹೋಗ್ರಿ.
ಹಾನ್.
ನೀನ ಇಲ್ಲಿ ನೋಡಿ ಬಗ್ಗೆ ಮಾತಾಡಕ್ ಹೋಗ್ಬೇಡ, ನೀ ಬಗ್ಗೆ ಮಾತಾಡ್ರಿ ನೀನು ತುಳಿದು ಹೋಗ್ಕಾರ ನೋಡಿ ಇವ್ರ.
ಈಗ ನಾವ ಹಡ್ದವ್ರು ಬೇಡ, ಏನ ಯಾವ ಅಕ್ಕಂಗ್ಯಾರ ಬೇಡ ಇವ್ರಿಗೆ. ಹೊಲ ಬೇಕು, ಇವ್ರ ಹೆಂಡ್ರ ಮಕ್ಕಳ ಚಲೋ ಇರ್ಬೇಕು, ಮತ್ತ ನೋಡ್ಕೋದ್ ಬೇಡ.
ಇಲ್ಲ ಇಲ್ಲ ನೋಡೋಂಗಿಲ್ಲ ನೋಡೋಂಗಿಲ್ಲ. ಯಾರು ನೋಡುದು ಯಾರು ನೋಡುದು? ಇಲ್ಲೊಳ್ಳೆ ಈಗ ನಿನಗೆ ಇವ್ರು ಹಿಂಗೆ ಮಾಡತ್ತಾರ, ಇಟ್ಟ ಮಾಡತ್ತಾರ. ಇವ್ರ ಮಕ್ಳು ಇವ್ರನ್ನ ಇಲ್ಲೊಳ್ಳೆ ಕಾಲ್ ಮರಿ ತೆಳಗಿಟ್ಟ ಅಡ್ಡಾಡ್ತಾರ, ಅವಾಗ ಗೊತ್ತಾಕೈತಿ ಅಪ್ಪಂದ.
ಅವ್ರು ಮಾಡಿದ ನೋಡ್ ನೋಡ್ರಿ.
ನಮ್ಮ ಮಕ್ಳ ಹೆಂಗ್ ಬೆಳೆಸ್ಬೇಕು ನಮ್ಗೆ ಗೊತ್ತಿಲ್ಲನ್ರಿ.
ಮತ್ತು ನೀ ಇವ್ ಹೆಂಗೆ ಬೆಳ್ಸ್ಯಾನ ನಿಮ್ಮನ್ನ?
ಚಲೋನ ಬೆಳ್ಸ್ಯಾನ್ರಿ.
ಮತ್ತೆ ಹಿಂಗ್ಯಾಕೆ ಮಾತ ಮಾತು ಯಾಕೆ ಹಿಂಗ?
ಅದಾರ್ಲೆ ನಾವು ಆಸ್ತಿ ಮತ್ತು ಮಾರ್ಕೊಂಡ್ ಹೋಗಿ ಅಲ್ಲಿ ಗೋಕಾದಾಗ ಮನಿ ತಗೋತ ಬಿಡ್ರಲೆ.
ಏ ಒಂದ್ ಕೆಲಸ ಮಾಡ್ರೋ, ಎಲ್ಲ ತುಕ ಆಸ್ತಿ ಒಯ್ರಿ, ಇವ್ನ ಎಲ್ಲಾರ ಅನಾಥ ಆಶ್ರಮದಾಗ ಒಗದ್ ಹೋಗ್ರಿ ಇವನ ಹೋಗುತ್ನಾಗ.
ಅವ್ನ ಯಾಕೆ ಅನಾಥಾಶ್ರಮ ತೆಗಿದ್ರಿ? ಒಂದ್ ಎಕರೆ ಹೊಲ ಹಾಕ್ತಿರ್ಲ ಅವಂಗ, ಒಂದ್ ಎಕರೆ ಮಾಡಿ ಕೊಡ್ತವಂಗ ಯಾರ.
ಅಲ್ರಿ ಚೇರ್ಮನ್ರ, ಏನ್ ಇಲ್ಲಿ ನಾಳೆ ನೆಲ ಹಿಡ್ದಾಗ ಹೊಲ ಬರ್ತೈತಿ ನೋಡಾಕ?
ಏ ಇವ್ ನೋವು ಹಾಡಿ
ಆರ ಒಂದ್ ಎರಡು ಆಳ್ ತಂದಿರ್ತು ತಗೋರಿ ಅಲ್ಲಿ.
ಆ ಈ ಮಂದಿ ಹೊಲ ಮನಿ ಬ ನೋಡಾಕ್ ಬರ್ದಾಗಿರ ಮಂದಿ ಮಕ್ಕಳನ್ನ ಹಿಡಿತಿರ್ಕಿಲ್ಲ, ಬರೀ ಹೊಲಾನ ಗಳಸ್ಕೊತ ಹೋಗ್ಬಿಡ್ತಾರ.
ಮಕ್ಕಳ ಆಡಿತಿರ್ಕಿಲ್ಲ.
ಹೊಲ ರೊಕ್ಕ ಬಂಗಾರ ಅದ್ ನೋಡುವಂಗ ಇದ್ದಿತ್ತಂದ್ರ.
ಹೌದೌದು ಹೌದೌದು ಹೌದು.
ಚೇರ್ಮನ್ ನೀವು ಯಾಡ್ ಆಳ್ ಇಡ್ತಂತ ನೋಡ್ರಿ.
ಏ ಹೇಳ, ಯಾಡ್ಯಾಕ ನಾ ಕಡಮಿಲ್ಲ ನಾವು.
ನೀ ಏನು ನಮ್ ಕಡೆ ಮಾತಾಡತ್ತೇನು ಅವ್ರ ಕಡೆ ಮಾತಾಡತ್ತೋ?
ನೀವು ಎಷ್ಟ್ ಚಂದ್ರಿ ಮತ್ತ ಇನ್ಕ ತನ್ ನೋಡಿ ನಾನು ಅವ್ನ್ ನೋಡ್ಕೊತ ಅನ್ನೋದು ಬಾಯಿರ್ಲಿ ಬರೋತ್ಲಕ್ರ ನಿಮ್ಗ.
ನೀ ಇಲ್ಲೊಳ್ಳೆ ಹೋಗಿ ಸುಮ್ಮ ಹೋಗು, ನಾನು ಸುಳ ನನ್ನ ತಲೆ ಕೆಡಿಸ್ಬೇಡ.
ಹಂಗಲ್ಲ, ಅವ್ನ ಆಸ್ತಿ ಬೇಕು ನಿಮಗ, ಅವ್ ಬ್ಯಾಡ ಆಗತ್ನ.
ಹಾಂ
ಈಗ ಈಗ ತೀತ್ ನಂಗೆ ಚೇರ್ಮನ್ ಹೇಳಣ ಅಲ್ಲ, ಅವ್ನ್ ಒಟ್ಟ ನೀವು ನೋಡೋದಾಗಲ್ಲ ಅಂದ್ರೆ ಹೆಂಗ್ರಿ? ಅವ್ನ ಆಸ್ತಿರೇ ಬೇಕು ನಿಮಗ.
ಏ ಒಂದು ಕೆಲಸ ಮಾಡ್ರಿ ನೀವು ಸುಳ, ಇವ್ ನೋಡುದಾರ ಯಾಕೆ ಇಂದ ರಾತ್ರಿ ಒಂದು ಕೆಲಸ ಮಾಡ್ರಿ, ಇಬ್ಬರು ಕೂಡಿ ಒಂದು ಹಗ್ಗ ತಗೊಂಬರ್ರಿ, ಇಲ್ಲಿ ನೇನ್ ಹಾಕಿ ಬಿಡ್ರಿ, ಸಾಲ ಮಾಡ್ಕೊಂಡು ಹೋಗ್ಬಿಡ್ರಿ. ನಾಚಿಕೆ ಬರಲ್ಲ ಒಂದ್ ಸ್ವಲ್ಪ ನಾಚಿಕೆ. ಒಂದು ಹೆಣ್ಣು ಮಗಳಾಗಿ ಆಕೆ ನೋಡ್ತಾನ ಅಪ್ಪನಿಗೆ ಏನೂ ಆಸ್ತಿ ಬೇಡ ಅಂತಸ್ತು ಬೇಡ ಅಂದಳು, ನಿಮಗೇನು ದಾಡಿ ಐತೋ ನಾಚಿಕೆಡಿ. ಸಿಗ ಮಾತಾಡ್ತಾನೆ ನೀವು ನೀವು ಇವ ಹೋಗ ಕಿಸಬಾಯ್ ಓರು ಪಿಕ್ಸ. ಏ ನಿನಗೊಂದು ಮಾತು ಹೇಳ್ತಾನೆ, ನೀನು ಗಟ್ಟಿಯಾಗ ಕಾಕ, ಹಿಂಗೆ ಎಲ್ಲಾರು ಸೊಟ್ಟಾರ ನಡೆಯಂಗಿಲ್ಲ ಮತ್ತೆ.
ಏಪ ನಾ ಗಟ್ಟಿ ಅದಾನೆ, ನಾ ಗಟ್ಟಿ ಇರನ್ನ ನಿನ್ನ ಕರ್ಸಿದನ್ನ, ಸುಮ್ಮ ಇಲ್ಲಿ ಜಗಳ ಆಡೋದು ಬ್ಯಾಡ ಅಂತ ಹೇಳಿ ನಾ ನಿನ್ನ ಕರ್ಸಿದನ.
ಹಾ ನೀ ಗಟ್ಟಿಯಾಗ ಮೊದಲು ಹೇಳ್ತಾನೆ, ನಾ ನಿನಗೆ ಅದಾನೆ. ಎಂದ ಆಸ್ತಿ ಬೇಡಕ್ ಬರ್ತಾರಲ್ಲ ಅಂತ ತುಳ್ದ ಹೋಗಿತ್ತಾನ ಮಕ್ಕಳನ್ನವ್ರನ್ನ, ನೀ ಕರ್ಸ ನಾನು.
ಚೇರ್ಮನ್ರ ಈಗೇನ್ ಅವ್ರಿಗೆ ಹೊಲಾನು ಕೊಡ್ಬೇಡ, ಏನು ಕೊಡ್ಬೇಡ್ರಿ ನೀವು.
ಏ ಬರ ಬಾ ಹೋಗುನ್ ಬಾ. ಹೋಗ್ನು.
ಎಲ್ಲೆಲ್ಲ ಕೊಡಂಗಿಲ್ಲ, ಹೊಲ ಅಲ್ಲ ಬಿಡಿಗಾ ಸಿಗಂಗಿಲ್ಲ ನಿಮಗೆ.
ನೋಡ್ರಿ
ನಿಮ್ಮ ಹೆಂಡ್ರ ನಿಮ್ಮ ಮಕ್ಳು ಹದಿನೈದು ಸಾವಿರದ ಸೆಟ್ಟೋಗ್ರು ಹೋಗ್ರಿ.
ಪಾಪ ಅಲ್ಲ, ಹೆಣ್ಮಗಳು ಸಾಕುತ್ ನಂದಳು ನಿಮ್ ಜನ್ಮಕ್ ನೋಡ್ರಿ, ಮತ್ತ ಅವ್ನ ಆಸ್ತಿ ಬೇಡ್ತೀರಿ.
ನಾಚಿಗೆ ಗೆಡಿ ಹೋಗ್ರಿ, ನಾಚಿಕೆ ಬರ್ತೈತಿ. ಇನ್ನೇನು ಬಂದ್ಗಿಂದ್ರಿ ಇಲ್ಲಿ ಮೋತಿ ಎತ್ಕೊಂಡ ನೀವು ಶಟದ ಬಳಕ ಬರ್ರಿ.
ಇಲ್ಲಿ ನಿಮ್ ಮಾತ್ ಕೇಳ್ಕೊಂಡ್ ನಾ ಹುಸುಳಿ ಮಗ ಬನ್ನಿ ಇಲ್ಲಿ ನ್ಯಾಯ ಮಾಡಕ್.
ನಿನಗೆ ಹೆಂಗ ಅನಿಸ್ತ
ನಾ ನಡಿತೀನಿ ಚೇರ್ಮನ್, ಇದು ನನ್ನ ಕೈಲಿ ಆಗು ಮಾತಲ್ಲ, ಇವ್ರನ್ನ ದೇವ್ರು ನೋಡ್ಕೊಲಿಕ್ಕೆ.
ನೋಡ್ ಕಾಕ, ಏನ್ ಮಾಡವ?
ಏನ್ ಮಾಡೋದೈತಪ್ಪ ಈಗ ನಾವು ಮಾಡಿದ್ದ ಈಗ ನಾವ ಉಣ್ಬೇಕಾಗೈತೆ, ಬ್ಯಾರೆದವ್ರು ಉಣ್ಣಾಕ್ ಬರುದಿಲ್ಲ.
ಹಾ ಏನ್ ಮಾಡವ? ಏನ್ ಮಾಡಕ್ ಬರ್ತೈತಿ? ಹ್ಮ್
ಮಕ್ಳು ಚಲೋ ಇರ್ಲ ಅಂತೇಳಿ ಸಾಲಿ ಕಲ್ಸಿದ್ವ, ಮತ್ ಅದ್ನ ಗೌರ್ಮೆಂಟ್ ನೌಕರಿ ಹಿಡಿದು ದೊಡ್ಡ ಸಾಹೇಬ್ ಆಗುವಂಗಾರ ಕಲ್ತ್ರನ ಇಲ್ಲ, ಅದನ್ನು ಸಾಲಿ ಕಲಿಯುವಾಗ ಉಡಾತನ ಮಾಡ್ಕೊಂಡ್ ಕೆಟ್ಟ ಮಂದಿ ದೋಸ್ತಿ ಮಾಡ್ಕೊಂಡ್ ಅಲ್ಲೇ ಕಾಲೇಜ್ದಾಗ ಇವ್ರಿವ್ರ ಸಟ್ ಮಾಡ್ಕೊಂಡ್ ಅವ್ರು ಹೇಳ್ದಂಗ್ ಕೇಳ್ಕೊತ ಅಲ್ಲೇ ಮದ್ವಿ ಮಾಡ್ಕೊಂಡ್ ಅಲ್ಲೇ ಅದಾರ ಇವ್ರ.
ಹ್ಮ್ ಎಲ್ಲಿದೆ ಹೆಂಡತಿ ಗುಲಾಮ್ಗಳು.
ಈಗ ರೊಕ್ಕ ಕೊಳೆಂ ಬೀಳಾನ ಆಸ್ತಿ ಬೇಕಾಗೈತಿ.
ಹೌದು, ರೊಕ್ಕ ಕೊಳೆಂ ಬೀಳುದಿಲ್ಲ ಮತ್ತೆ. ಇವ್ರ ಪಗಾರ ಇರುದ ಹದಿನೈದು ಸಾವಿರ.
ನನ್ ಹೆಂಡತಿ ಸಾಯ್ಬೇಕಾರ ಇವ್ರ ಕಾರಣ ಇವ್ರ ನೆನಿಸ್ ನೆನಿಸ ಸಹಿತ ಅದನ್ನು ನೋಡಾಕ್ ಬರ್ಲಿಲ್ಲ ಇವ್ರ.
ಎಲ್
ಸತ್ ಮೂರ್ ತಾಸಿಗೆ ಮಣ್ಣು ಕೊಡಾಕ್ ಬಂದ್ರ.
ಎಲ್ಲೆಲ್ಲಿ ನೋಡ್ಬೇಡ್ರಿ, ನೋಡಿ ಅದನ್ನಾರ ಯಾಕೆ ಬರಕ್ ಹೋಗಿರಪ್ಪ? ಯಾಕಂದ್ರೆ ಒಂಬತ್ತು ತಿಂಗಳು ಒಂಬತ್ತು ದಿವ್ಸ ನಿಮ್ಮನ್ನ ಇಟ್ಕೊಂಡು ಏನು ಸಲುವಿಲ್ಲ ಆಕಿ. ಆಕಿನ ಮೂರು ತಾಸಿಗಾರ ಬಂದ್ರ ಅದೊಂದು ಪಾಡ ಮತ್ತೆ ಅದು ಬರೋ ಮಕ್ಕಳಲ್ಲ ಅವ್ರು. ಹೋಗಿ ಹೋಗ್ರಿ ಶನಿವಾರದ್ರಿ, ಹೆಂಡತಿ ಗುಲಾಮಾಗಿ ಹೆಂಡತಿ ಹೇಳಿದ್ ಕೇಳ್ಕೊತ ಹೋಗ್ಬಿಡ್ರಿ.
ನೋಡ್ಪಾ ತಮ್ಗೋಡ್ರ, ನೀವ ಈಗ ಆಸ್ತಿ ಪಾಸ್ತಿ ಅನ್ನೋದಿತ್ತಂದ್ರ ಈ ಕಡೆ ಏನ್ ನಾವ್ ಅದಲ್ಲ ಇತ್ತ ಮೋತಿ ಮಾಡಿ ನಿಲ್ಬ್ಯಾಡ್ರಿ, ನೀವು ಈ ಕಡೆ ನೋಡು ಬ್ಯಾಡ್ರಿ.
ಎಲ್ಲಿಲ್ಲ, ನಿನಗೆ ಒಂದ ಮಾತು ಹೇಳ್ತಾನೆ ಕಾಕ, ನೀ ಯಾವಾಗ ರಾತ್ರಿ ಇಲ್ಲೋಳೆ ರಾತ್ರಿ ನೀ ಹನ್ನೆರಡು ಗಂಟೆಗೆ ನೀ ನ್ಯಾಯ ಕಿರಿ ನೀ ಇವ್ರು ಏನಾರ ಮಾತನಾಡ್ತಾರೆ ನಾ ಬರ್ತಾನೆ. ಆಸ್ತಿ ಒಂದು ನಿನ್ನ ಜೀವನ ರಾಕಾಗಿಲ್ಲ, ಬಿಟ್ಕೊಡಕ್ ಹೋಗ್ಬೇಡ. ಈಗ ನಿನ್ನ ಕಾಲ ಏನು ಕಸದಂಗೆ ನೋಡತ್ತಾರ ಇವ್ರ. ಅವಾಗ ಹೋದ್ರು ಇವ್ ನಮ್ಮ ಅಪ್ಪ ಅಲ್ಲೋ ನಮ್ಮ ಮನಿ ತೆಗಿನ ಹಾಳ ಅಂತ ಹೇಳ್ತಾರ.
ಈಗ ನನ್ನ ಯಾರು ನೋಡ್ತಾರಲ್ಲ ಆಸ್ತಿ ಅವ್ರಿಗೆ ಅದ, ಅವ್ರ ಹೆಸರ್ಲೆ ಬರ್ದ್ ಬಿಡ್ತಾನ.
ಅವ್ರಿಗೆ ಬರ್ದು ಬಿಡ, ಅವ್ ಯಾವ ಬೇಕಾದವ್ರ ಅವ
ಕಡಿಗೆ ಏನು ಇಲ್ಲಪ್ಪ ಅಂದ್ರ ಅನಾಥ ಆಶ್ರಮಕ್ಕೆ ಬರ್ದ್ ಬಿಡ್ತಾನ.
ಆಸಮ್ ಬರ್ದ್ರು ಹೋಗ್, ಗಂಡ ಗಂಡ ಮಾತದ.
ಅದ್ ಹ್ಯಾಂಗ್ ಕೊಡಂಗಿಲ್ಲ ನೋಡ್ತೀನಿ ನಾನು.
ಹಾ ಯಪ್ಪ ಹೋಗು ಹೋಗ್, ನಿಮ್ಮ ಅಜ್ಜನ ಆಸ್ತಿ ಅಲ್ಲ ಅದು ಹೋಗದ, ನಿಮ್ಮ ಅಜ್ಜನ ಗಳಿಸಿಟ್ಟಿಲ್ಲ.
ಅದೇನ್ ನಿಮ್ಮ ಅಜ್ಜನ ಆಸ್ತಿ ಅಲ್ಲಿ ಹೋಗಪ್ಪ.
ನಿಮ್ಮ ಅಪ್ಪ ಎಲ್ಲೋಳೆ ಕಚ್ಚಿ ಕಬ್ರಿಲ್ದ ದುಡ್ದಾನು ಮಾಡಿದಾನು ಹೋಗ, ಗೊತ್ತೈತಿ ಎಲ್ಲಾರು. ನಿನಗೊಂದು ಮಾತಾಡ್ನ ಕೇಳಿ, ಒಟ್ಟ ನೀ ಆಸ್ತಿ ಒಳಗೆ ಏನು ಇದನ್ನ ಮಾಡಕ್ ಹೋದಿ, ನಿನ್ನ ಇಲ್ಲೋಳಿ ಜೀವಂತ ಹೆಣ ಮಾಡ್ತಾರ, ಹುಷಾರ.
ನಾ ಅದಕ್ಕ ಗೊತ್ತಿದ್ ನೀ ಇರ್ತಾನ ಚಲೋ ಮಾಡ್ತೇತ್ ನಿನ್ ಕರ್ಸಿನಪ್ಪನ.
ತಂಗಿ ಒಂದು ಕೆಲಸ ಮಾಡ, ನಿನ್ನ ಗಂಡು ಅಲ್ಲೇ ದುಡ್ಯಾಕ ಹೋಗ್ಕಾನತಿ, ಏನೂ ಇಲ್ಲ ಅವಂಗ ಆಸ್ತಿ ಅದಲ್ಲ, ನೀ ಇಲ್ಲಿ ಬಂದಿರ್ಲ ನಿಮ್ಮ ಅಪ್ಪನ ನೋಡಿದಂಗೆ ಆಕೈತಿಲ್ಲೋ ಆಕೈತಿಲ್ಲೋ. ಇಲ್ಲಿ ಬಂದ್ರ ನಿಮ್ಮ ಅಪ್ಪನ ನೋಡಿದಂಗೆ ಆಕೈತಿ. ಮತ್ತು ಅವಾಗ ಬಿಸಿ ಬಿಸಿ ಒಂದು ಸ್ವಲ್ಪ ರೊಟ್ಟಿ ಪಟ್ಟಿ ತಿನ್ನಿಸ್ದಂಗೆ ಆಕೈತಿ, ಎಲ್ಲ ಆಕೈತಿ. ನಿನ್ನ ಗಂಡು ಸುತ್ತಿರ್ತಾನೋ ಅಲ್ಲಿಗತಿ ಹೆಚ್ಚ ಇಲ್ಲಿ ನೀನು ಹಳ್ಯಾಕ ಪಗಾರ ಕೊಡು.
ಪಗಾರ ಏನೋಪ್ಪ, ನನ್ನ ಆಸ್ತಿನ ಆಕಿಗೆ ಮಾಡ್ತನ, ಆ ಸುಳಿ ಮಕ್ಕಳಿಗೆ ಒಂದ್ ಗುಂಟೆ ಕೊಡುದಿಲ್ಲ.
ಹೋಗಿ ಆಟ ಮಾಡಿ ಸುಳ್ಳ ಗುದ್ದಾಡ್ಬೇಡ. ಇದ್ರೆ ಹಿಂಗಿರ್ಬೇಕು ಮಕ್ಳು, ಅವೇನ ಮಕ್ಳು
ನನ್ ಬರೇ ನೋಡ್ಕೋತ ನಂದದಕ್ಕ ಫುಲ್ ಖುಷಿ ಆತ್ ನನಗ.
ಸಾಕು ಸಾಕು, ಕಣ್ಣ ನೀರು ಬಂದು ಮರ ನನಗೆ ಏನು ಮಾಡ ಕಕ್ಕ ಬರ್ಲಿ ಬೇಡ ಬೇಡ, ಚಾತು ಏನು ಬೇಡ, ಚಾತು ಬೇಡ.
ಬಾ, ಹಾ ಚಾಟ್ ಕುಡ್ದು ಹೋಗ್ಯ ಬಾಪ. ಹಾ
ಯಾವಾಗ ನೀ ಆರು ತಾಸು ರಾತ್ರಿ ಕಿರಿ ಏನೋ ಮಕ್ಳು ಬಂದ್ರಂದ್ರೆ ಇವ್ರು ಇವ್ನ ಇಲ್ಲೋಳಿ ಒದ್ದು ಒದ್ದ ಹಾಕನ್ ಇವ್ರನ್ನ ಒಬ್ಬೊಬ್ರನ್ನ. ಹ್ಞೂ ನೀ ಆಟ ಮಾಡುವ, ನೀ ಅಲ್ಲೇ ಹೋಗಿ ನಿನ್ನ ಗಂಡನ ಕರ್ಕೊಂಬಾ, ಆರಾಮ್ ಇಲ್ಲಿರಿ, ಮನಿ ಐತಿ, ಮಾರ ಐತಿ, ಹೊಲ ಐತಿ, ದುಡಿಯಾಕ ನಿಮ್ಗೆ ಏನು ಬೇಕಾದೈತಿ.
ಆಯ್ತಾಯ್ತಪ್ಪ, ಬಾಯ್.